ಕೊಪ್ಪದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಕಳೆದ ಹಿಂದಿನ ತಿಂಗಳು ಜೂನ್ ತಿಂಗಳ ಕೊನೆಯಲ್ಲಿ ಶಮಿತಾ ಎನ್ನುವ ವಿದ್ಯಾರ್ಥಿನಿ ಅನುಮಾನಾಸ್ಪದವಾಗಿ ಸಾವನ್ನಪ್ಪುತ್ತಾರೆ. ಈ ವಿಚಾರ ಈಗಾಗಲೇ ಈ ಒಂದು ಘಟನೆ ನಡೆದು 24 ದಿನಗಳು ಕಳೆದಿರುವಂತದ್ದು. 24 ದಿನಗಳಾದರೂ ಕೂಡ ಈ ಒಂದು ಘಟನೆಗೆ ಕಾರಣ ಏನು ಎಂದು ಕೂಡ ಇನ್ನೂ ಕೂಡ ತಿಳಿದು ಬಂದಿಲ್ಲ. ಈಗಾಗಲೇ ಇನ್ನು ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ಈಗ ಒಂದು ಒಂದು ತಂಡವನ್ನು ರಚನೆ ಮಾಡಿದ್ದಾರೆ. ಆದ್ರೆ ಕೂಡ 24 ದಿನಗಳಾದ್ರೂ ಕೂಡ ಇನ್ನೂ ಕೂಡ ರಿಪೋರ್ಟ್ ಕೂಡ ಅವರಿಗೆ ಸಿಕ್ಕಿಲ್ಲ. ಮತ್ತು ಅದರ ಜೊತೆಯಲ್ಲಿ ಅವರಿಗೆ ಏನಾಗಿದೆ, ಇದರ ಈ ಒಂದು ಪ್ರಕರಣ ಏನಾಗ್ತಾ ಇದೆ ಅನ್ನೋ ಕೂಡ ಇನ್ನೂ ಕೂಡ ಯಾರಿಗೂ ಕೂಡ ತಿಳಿತಾ ಇಲ್ಲ. ಇದ್ರ ಕುರಿತಾಗಿ ಮಾತನಾಡೋದು ಸ್ವತಃ ಶಮಿತಾ ಅವರ ತಂದೆ ಆಗಿರುವಂತಹ ಸಂದೇಶ್ ಶೆಟ್ಟಿ ಅವರು ನಮ್ಮ ಜೊತೆ ಇದ್ದಾರೆ. ಸಂದೇಶ್ ಅವರೇ, ಪ್ರಮುಖವಾಗಿ ನಿಮ್ಮ ಮಗಳೊಂದು ಅನುಮಾನಾಸ್ಪದ ಸಾವನ್ನಪ್ಪಿ ಈಗ 24 ದಿನಗಳು ಕಳೆದಿರುವಂತದ್ದು. ಈಗ ಯಾವ ರೀತಿ ಪ್ರಕರಣ, ಯಾವ ರೀತಿಯಾಗಿ ಒಂದು ಇದೇನು ಈ ಒಂದು ತನಿಖೆ ಯಾವ ರೀತಿಯಾಗಿ ನಡೀತಾ ಇದೆ?
ತನಿಖೆ ನಡೀತಾ ಇದೆ ಅನ್ನೋದೇ ನನಗೆ ಡೌಟ್ ಆಗಿದೆ. ಯಾಕೆಂದ್ರೆ A1 ಆರೋಪಿ ಪ್ರಿನ್ಸಿಪಾಲ್ರು, A2 ಆರೋಪಿ ವಸುಮತಿ, ಯಾಕೆಂದ್ರೆ ಅವರೇ ಕಾವಲಿದ್ದಿದ್ದು, A3 nurse Shweta ಅಂತ, ಅವರೆಲ್ಲರೂ ಆರಾಮಲ್ಲಿ ಹೊರಗಡೆ ಇದ್ದಾರೆ.
ಅಂದ್ರೆ ಅವ್ರ ಮೇಲೆ ಈಗ FIR ಆಗಿದೆಯಾ?
ಈಗ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಓಕೆ.
ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಆಕ್ಷನ್ ಅವ್ರು ಮಾಡದೇ ಇರಲಿ ಮಾಡಿರ್ಲಿ, ಆಕ್ಷನ್ ಅಂತ ಏನಾದ್ರು ತಗೊಬೇಕು. ಈಗ ಮೈನ್ ಇರೋದೇ ಅವರು, ಇದು ಏನ್ ಹೇಳ್ತಾರೆ ಸೆಕ್ಯೂರಿಟಿ ಅವರೇ.
ಹೌದು. ಕರೆಕ್ಟ್.
ಈಗ ನಾವಲ್ಲಿ ಬಿಟ್ಟು ಬಂದ್ರ ಮೇಲೆ ನನ್ನ ಮಕ್ಳಿಗೆ, ಯಾವುದೇ ಮಕ್ಳಿಗಾಗ್ಲಿ, ನನ್ನ ಮಕ್ಳಿಗೆ ಅಂತಲ್ಲ, ಯಾವುದೇ ಹಾಸ್ಟೆಲಲ್ಲಾದ್ರೂ ಪ್ರಿನ್ಸಿಪಾಲು, ವಾರ್ಡನ್ನು ಮತ್ತೆ ನರ್ಸು ಇವರೆಲ್ಲರೂ ಕಾರಣ ಆಗ್ತಾರೆ.
ಹೌದು.
ಯಾಕೆ ಅಂದ್ರೆ ಅವ್ರು 24 ಅವರ್ ಅಲ್ಲೇ ಇರೋರು. 24 ಅವರ್ ಸಂಬಳನೂ ಬರುತ್ತೆ ಅವ್ರಿಗೆ. ಬೇರೆ ಬೇರೆ ಥರದಲ್ಲಿ 2 ಶಿಫ್ಟ್ ಇರಬೇಕು, ಆ ಥರ ಯಾವುದೂ ಇವ್ರು ಪಾಲಿಸಿ ಇಲ್ಲ.
ಕರೆಕ್ಟ್.
ಆಮೇಲೆ ತನಿಖೆ ಆಗ್ತಾ ಇದೆ ಅನ್ನೋದೇ ಅನುಮಾನ ನನಗೆ, ಭಾರಿ ಅನುಮಾನ. ಯಾಕೆಂದ್ರೆ ರಿಪೋರ್ಟು ಕೇಳಿದ್ರೆ ಬಂದಿಲ್ಲ. ಈಗ ಹೈದರಾಬಾದಿಂದ ರಿಪೋರ್ಟ್ ಬರೋಕ್ಕೆ 24 ದಿವಸ 23 ದಿವಸ ಎಲ್ಲ ಬೇಕಾಗಲ್ಲ ಅನ್ಸುತ್ತೆ. ನಾವು ಕೇಳ್ದವಾಗೆಲ್ಲ ಇಲ್ಲ ರಿಪೋರ್ಟ್ ಬಂದಿಲ್ಲ, ರಿಪೋರ್ಟ್ ಬಂದಿಲ್ಲ ಅಂತಾರೆ. ಆಮೇಲೆ ಪ್ರೈಮರಿ ರಿಪೋರ್ಟ್ ಬಂದಿದೆ, ಪ್ರೈಮರಿ ರಿಪೋರ್ಟ್ ಹೇಳ್ತಾ ಇಲ್ಲ. ಈಗ ಪ್ರೈಮರಿ ರಿಪೋರ್ಟಲ್ಲೇ ಇರೋದು,
ಓಕೆ. ಹೌದು.
ಪ್ರೈಮರಿ ರಿಪೋರ್ಟಲ್ಲೇ ಇರೋದು.
ಅಂದ್ರೆ ಇದುವರೆಗೂ ನಿಮ್ಮ ಒಂದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಆಗಿರ್ಬೋದು, ಏನು ಇದಾಗಿದೆ FSL, ಅದರ ಕುರಿತಾಗಿ ಯಾವುದೇ ರೀತಿಯ ಮಾಹಿತಿಯನ್ನು ನೀಡಿಲ್ಲ.
ಏನೇ ಕೇಳಿದ್ರು ಹೇಳ್ತಾ ಇಲ್ಲ.
ಓಕೆ.
ಕೇಳಿದ್ರೆ ಒಂಥರ ಫೋನ್ ಮಾಡ್ತೀವಿರ್ರಿ ಒಂಥರ ಅವರು ಹ್ಯಾಶ್ ಆಗಿ ಮಾತಾಡೋದು.
ಯಾರು?
ಸಂಬಂಧಪಟ್ಟವ್ರು ನಾವು ಕೇಳ್ದವಾಗ ಈ ಥರ ರ್ಯಾಶ್ ಆಗಿ ಮಾತಾಡ್ತಾರೆ.
ಓಕೆ.
ಹೇಳ್ತೀವಿರ್ರಿ, ಫೋನ್ ಮಾಡಬೇಡ್ರಿ ಗಡಿ ಗಡಿ. ನಾವು ನನ್ನ ಮಗಳನ್ನ ಕಳ್ಕೊಂಡಿದ್ದೀನಿ. ನನ್ನ ಮಗಳನ್ನ ಕಳ್ಕೊಂಡವಾಗ ನಂಗೆ ನ್ಯಾಯ ಸಿಗಲ್ಲ, ನಾನು ಕೇಳಲೇಬೇಕು.
ಕರೆಕ್ಟ್.
ಅದು ಕೇಳೋಂಥದ್ದು ನಮ್ಮ ಹಕ್ಕು, ಮಾತಾಡೋಕ್ಕೆ ರೈಟ್ಸ್ ಇಲ್ಲ.
ನೀವು ನ್ಯಾಯವನ್ನ ಕೇಳಬೇಕು, ಅದಕ್ಕೆ ಸಂಬಂಧಪಟ್ಟವರು ನ್ಯಾಯವನ್ನು ಕೊಡಿಸ್ಬೇಕು, ತನಿಖೆ ಮಾಡಬೇಕು.
ಹೌದು ಹೌದು, ಅವರು ಅದೇ ಸೇವೆಯಲ್ಲೇ ಇರೋದು.
ಎಸ್.
ಅವರು ಸೇವೆಗೋಸ್ಕರನೇ ಇರೋದು.
ಹೌದು. ಹೌದು.
ಇನ್ನು ಸಾರ್ವಜನಿಕರ ಸೇವೆಗೆ ಸಾರ್ವಜನಿಕರೇ ಸಂಬಳ ಕೊಡ್ತಾ ಇರೋದು.
ಕರೆಕ್ಟ್.
ಯಾವುದೇ ಸರ್ಕಾರ ಕೊಟ್ರು ಅದು ಸಾರ್ವಜನಿಕರು ಸಂಬಳ ಕೊಡ್ತಾ ಇರೋದು.
ಕರೆಕ್ಟ್.
ಅದಕ್ಕೆ ತಕ್ಕ ಅವ್ರು ಕೆಲಸ ಮಾಡ್ಬೇಕಾಗತ್ತೆ. ಇವರು ಯಾರ್ದೋ ಇದಕ್ಕೆ ಕೆಲಸ ಮಾಡ್ತಾರೆ ನನ್ಗೇನೋ ಅನಿಸ್ತಾ ಇದೆ.
ಓಕೆ, ಅಂದ್ರೆ ಇದು ಈ ಒಂದು ಘಟನೆಗೆ ಸಂಬಂಧಪಟ್ಟ ಹಾಗೆ ಈಗ ಕೊಪ್ಪದ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈಗ ಇದಾಗಿರುವಂತದ್ದು ಇದಾಗಿದೆ.
ಹೌದು.
ಕೊಪ್ಪದ ಪೊಲೀಸರು ಇದ್ರ ಕುರಿತಾಗಿ ಯಾವ ರೀತಿಯಾದ ಸ್ಪಂದನೆಯನ್ನು ನೀಡ್ತಾ ಇದ್ದಾರೆ, ತನಿಖೆ ಕುರಿತಾಗಿ ಏನು ಹೇಳ್ತಾ ಇದ್ದಾರೆ?
ಇಲ್ಲ, ಮೊದಲು ಮೊದಲು ಒಂದ್ ಸ್ವಲ್ಪ ಅವರು ನಡ್ಕೊಂಡಿದ್ ರೀತಿಲೆಲ್ಲ ನಾನು ಅನ್ಕೊಂಡಿದ್ದೆ ನ್ಯಾಯ ಕೊಡಿಸ್ತಾರೆ ಅಂತ.
ಹ್ಮ್ ಓಕೆ.
ಬಟ್ ಈಗೀಗ ಅನಿಸ್ತಾ ಇದೆ ನನ್ಗೆ ಅವರು ನ್ಯಾಯ ಕೊಡ್ಸೋ ತರ ಕಾಣಿಸ್ತಿಲ್ಲ ಅಂತ ನನ್ಗೆ ಮೇಲ್ನೋಟಕ್ಕೆ ಎದ್ದು ಕಾಣ್ತಿದೆ ಅದು.
ಹ್ಮ್ ಓಕೆ.
ಯಾಕೆ ಅಂದ್ರೆ ಅವರು ಆ ಮಾತಿನಿದು ಸರ್ ಯಾವುದು ಕ್ಲೂ ಇಲ್ಲ.
ಹ್ಮ್ ಹ್ಮ್
ಈಗ ಜಡ್ಜ್ ಬಂದಿದ್ರು,
ಹ್ಮ್ ಓಕೆ.
ಇದಕ್ಕೆ ನಾವು ಹಾಲಿ ಜಡ್ಜ್ ಬೇಡ ಅಂದಿದ್ದು, ಮಾಜಿ ಜಡ್ಜ್ ಬೇಡ ಅಂದಿದ್ದು, ಹಾಲಿ ಜಡ್ಜ್ ಬೇಕು ಅಂದಿದ್ದು.
ಹ್ಮ್ ಮಾಜಿ. ಹ್ಮ್ ಹೌದು.
ಇವರು ಬಂದಿದ್ರು, ಓಕೆ, ಜಡ್ಜ್ ಅವರು ಒಂದು ನ್ಯಾಯ ತೀರ್ಪು ಕೊಟ್ಟವರು, ಇದಕ್ಕೆ ನಾವು ಮರ್ಯಾದೆ ಕೊಡ್ಲೇಬೇಕು.
ಹ್ಮ್ ಹ್ಮ್ ಓಕೆ.
ನಾವು ತನಿಖೆಗೆ ಹೋಗಿದ್ದು.
ಹ್ಮ್
ಹೋದವಾಗ ಅವರು ಹೇಳಿದ್ರು ಹಿಂಗೆ ಏನು ಕ್ಲೂ ಸಿಕ್ಕಿಲ್ಲ ಅಂತ.
ಹ್ಮ್
ಕ್ಲೂ ಸಿಗ್ಬೇಕಾದ್ರೆ ಯಾರನ್ನೆಲ್ಲ ವಿಚಾರಿಸ್ಬೇಕೋ ಅಲ್ಲಿ ವಿಚಾರಿಸಿದ್ರೆ ಮಾತ್ರ ಕ್ಲೂ ಸಿಗೋದು.
ಹ್ಮ್
ಇವತ್ತು ಯಾವುದೇ ಕಾರಣಕ್ಕೂ ಯಾರಿಗೂ ಹಲ್ಲೆ ಮಾಡ್ಬೇಕು, ಸತ್ಯ ಹೇಳ್ಬೇಕು, ಆದ್ರೆ ಹಲ್ಲೆ ಮಾಡ್ಬೇಕು ಅಂತ ಇಲ್ಲ.
ಕರೆಕ್ಟ್. ಹ್ಮ್
ಇವಾಗೆಲ್ಲ ಮಂಪರು ಪರೀಕ್ಷೆ ಬೇಕಾದಷ್ಟು ಟೆಸ್ಟ್ಗಳಿದೆ, ಟೆಕ್ನಿಕಲಿ ಆರಾಮಲ್ಲಿ ಸತ್ಯನ ಹೊರಗೆ ತೆಗಿಬೋದು.
ಹ್ಮ್ ಕರೆಕ್ಟ್.
ಆದ್ರೆ ಇವ್ರು ಏನು ಮಾಡ್ತಾ ಇಲ್ಲ.
ಹ್ಮ್
ನನ್ಗೆ ಕೆಲವೊಂದು ವಿಷಯದಲ್ಲಿ ಫಸ್ಟ್ ಶಾಸಕರು ನಮ್ಮ ಮನೆಗೆ ಬಂದವಾಗ ಅವ್ರು ಹೇಳಿದ ಮಾತಲ್ಲೆಲ್ಲ ನಾವು ನಂಬಿದ್ದೆ, ನಿಜವಾಗ್ಲೂ ನಂಬಿದ್ದೆ, ಇವರು ನೇರವಾಗಿ ಒಂದು ತನಿಖೆ ಮಾಡಿಸ್ತಾರೆ ಅಂತ.
ಓಕೆ. ಹ್ಮ್
ಶಾಸಕರು ಅದಾದ್ರ ಮೇಲೆ ಇವತ್ತಿಗೂ ಅದ್ರ ಬಗ್ಗೆ ಒಂದೇ ಒಂದು ಮಾತಿಲ್ಲ, ಕೇಳಲಿಲ್ಲ.
ಹ್ಮ್
ಶಾಸಕರು ಹಿಂದೆ ಬಿದ್ದಿದ್ರೆ ಇದು ಏನ್ರಪ್ಪ ಫಸ್ಟ್ ನೋಡಿ ಅಂತ ಪೊಲೀಸ್ನವ್ರಿಗೆ ಒಂದು ಇದು ತೋರಿಸಿದ್ರೆ, ಹೇಳಿದಿದ್ರೆ ಅವರು ಅದನ್ನ ಫಾಲೋ ಮಾಡಿ ಇಷ್ಟರೊಳಗಡೆ ಅದನ್ನ ಪೊಲೀಸ್ನವರು ರಿಪೋರ್ಟ್ ತಗೊಂಬಂದು ಸಬ್ಮಿಟ್ ಮಾಡ್ತಾ ಇದ್ರು.
ಹ್ಮ್ ಕರೆಕ್ಟ್. ಹ್ಮ್
ಏನು ಅನ್ಯಾಯ ಆಗಿದೆ ಅದಕ್ಕೆ ನ್ಯಾಯ ಕೊಡಿಸ್ತಿದ್ರು ಇಷ್ಟೊತ್ತಿನೊಳಗೆ.
ಓಕೆ, ಅಂದ್ರೆ ಈಗ ನಿಮ್ಮ ಮನೆಗೆ ಶಾಸಕರು ಏನು ಬಂದಿದ್ರು, ಒಂದಿನ ಬಂದು ನಿಮ್ಮನ್ನ ಮಾತುಕತೆಯನ್ನ ಮಾಡ್ಕೊಂಡು ಹೋಗಿದ್ರು. ಅದಾದ ನಂತರ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು ಅಥವಾ ಮೀಟ್ ಮಾಡೋದು ಅಥವಾ ಈ ವಿಚಾರದ ಕುರಿತಾಗಿ ಏನಾದ್ರು ಸ್ಪಂದನೆ ನೀಡಿದ್ರ?
ಇದುವರೆಗೂ ಯಾವುದೇ ರೀತಿಯ ಸ್ಪಂದನೆ ನೀಡಿಲ್ಲ.
ಹ್ಮ್
ಅವ್ರು ನಮ್ಮ ಕ್ಷೇತ್ರದ ಶಾಸಕರು, ನಮ್ಮೆಲ್ಲರಿಗೂ ಶಾಸಕರು ಅವರು.
ಹ್ಮ್ ಕರೆಕ್ಟ್.
ಯಾರು ಓಟ್ ಹಾಕ್ಲಿ ಯಾರು ಓಟ್ ಹಾಕ್ತಾ ಇರ್ಲಿ, ಎಲ್ರಿಗೂ ಅವ್ರು ಶಾಸಕರು.
ಹ್ಮ್
ಅವರು ಎಲ್ರಿಗೂ ಅದೇ ತರ ಸ್ಪಂದಿಸ್ಬೇಕು. ಬಟ್ ಇವತ್ತಿಗೂ ಅವ್ರು ಹೋದ್ರ ಮೇಲೆ ಏನಾಯ್ತು, ಹಿಂಗಾಗಿದೆ, ನಾನು ಮಾಡಿಸ್ತೀನಿ ಅಂತ ನನ್ನ ಮನೇಲಿ ಹೇಳಿದ್ರು. ನಾನು ಒಂದ್ ಮಗಳನ್ನ ಕಳ್ಕೊಂಡಿದ್ದೀನಿ, ನನಗೂ ಆ ಮಗಳನ್ನ ಕಳ್ಕೊಂಡಿದ್ ವ್ಯಾಲ್ಯೂ ಏನು ಅಂತ ಗೊತ್ತಿದೆ ಅಂತ ಹೇಳಿದ್ದಾರೆ.
ಹ್ಮ್ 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 ಹ್ಮ್
ನಾನು ಆ ಮಾತು ಅವ್ರು ಹೇಳೋದ್ರ ಮೇಲೆ ನಮ್ಗೊಂದು ನಂಬಿಕೆ ಬಂದಿತ್ತು, ಇವ್ರು ತನಿಖೆ ಮಾಡಿಸ್ತಾರೆ, ನಾನು ನ್ಯಾಯ ಕೊಡಿಸ್ತಾರೆ, ಆ ಕೊಲೆಗಾರ ಇನ್ನೊಂದು ಕೊಲೆ ಮಾಡಬಾರ್ದು, ಎರಡು ಕೊಲೆ ಮಾಡಿದ್ದಾರೆ, ಎರಡು ಕೊಲೆ ಮಾಡಿದ್ದಾರೆ, ಇನ್ನೊಂದು ಕೊಲೆ ಮಾಡಬಾರ್ದು, ಅವ್ರನ್ನ ಹಿಡಿಬೇಕು.
ಹ್ಮ್ ಕರೆಕ್ಟ್. ಹ್ಮ್
ಈಗ ನಾನು ಏನೇ ಮಾಡಿದ್ರು ನಾನು ಸತ್ರುನು ನನ್ನ ಮಗಳು ಬರಲ್ಲ, ನಾನು ಸತ್ರುನು ನನ್ನ ಮಗಳು ಬರಲ್ಲ.
ಕರೆಕ್ಟ್. ಹೌದು. ಹೌದು.
ಆದ್ರೆ ಇನ್ನೊಬ್ರಿಗೆ ಅನ್ಯಾಯ ಆಗ್ಬಾರ್ದು ಅಂತ ನಾವು ಇಷ್ಟು ಇದ್ ಮಾಡ್ತಾ ಇದ್ದೀವಿ. ಇವರು ನ್ಯಾಯ ಕೊಡ್ಸೋ ರೀತಿಲಿ ನಮ್ಗೆ ಕಾಣ್ತಾನೆ ಇಲ್ಲ.
ಓಕೆ.
ಇವರು ನನ್ನ ಅನಿಸಿಕೆ ಪ್ರಕಾರ ಇವರು ಆತ್ಮಹತ್ಯೆ ಅಂತಾನೆ ಬಿಂಬಿಸ್ತಾ ಇದ್ದಾರೆ ಅನ್ಸುತ್ತೆ.
ಓಕೆ, ಅಂದ್ರೆ
ಆತ್ಮಹತ್ಯೆ ಅಂತಾನೆ ಇವ್ರು ಪ್ರೂವ್ ಮಾಡ್ಕೊ ಬಂದಿದ್ದಾರೆ. ಯಾಕಂದ್ರೆ ಅವತ್ತೇ ಲೆಟರ್ ತಗೊಂಬಂದಿದ್ದಾರೆ, ಅವ್ರ ಮೇಲೆ ಕಂಪ್ಲೇಂಟ್ ಆಗಿಲ್ಲ, ಅವ್ರ ಮೇಲೆ ಇದುವರೆಗೂ FIR ಆಗಿಲ್ಲ.
ಅವತ್ತು ಎಸ್
ಹೆಂಗ್ ಬರ್ಕೊಂಬಂದ್ರಿ ನೀವು, ನಮ್ಮನೇಲೆ ಹರಿದಾಕಿದ್ದಾರೆ, ಶಮಿತಾ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿರುತ್ತಾಳೆ ಅಂತ ಬರ್ಕ ಬಂದಿದ್ದಾರೆ.
ಎಸ್ ಹ್ಮ್ ಹ್ಮ್ ಓಕೆ.
ಶಾಸಕರಿಗೆ ಗೊತ್ತಿಲ್ಲ, ಗೊತ್ತಿಲ್ಲ ಇರ್ಬೋದು, ಯಾಕೆಂದ್ರೆ ಬೇಕಾದಷ್ಟು ಕೆಲಸ ಇರುತ್ತೆ ಕ್ಷೇತ್ರ.
ಎಸ್, ಈ ವಿಚಾರ ನಾನು ಕೇಳೋದಾದ್ರೆ ಆ ಲೆಟರ್ನ ಅದನ್ನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ ಏನೋ ಆ ಲೆಟರ್ ಏನೋ ಬರ್ಕೊಂಡ್ ಬಂದಿದ್ರು, ಆ ಲೆಟರ್ನ ಸಂದೇಶ್ ಅವರಿಗೆ ಕೊಟ್ಟಿದ್ಯಾರು ಸೈನ್ ಹಾಕಿ?
ಹೌದು, ಸೈನ್ ಹಾಕಕ್ ಕೊಟ್ಟಿದ್ರು.
ನಿಮಗೆ ಕೊಟ್ಟಿದ್ಯಾರು? ಅದು ಕೊಟ್ಟಿದ್ಯಾರು ನಿಮಗೆ ಆ ಲೆಟರ್ನ?
ಅದು ಪ್ರಿನ್ಸಿಪಾಲ್ ಮಾಡ್ಕೊ ಬಂದಿದ್ದು, ಸ್ಕೂಲ್ದ ಲೆಟ್ರು, ಮೊರಾರ್ಜಿ ದೇಸಾಯಿ ಸ್ಕೂಲ್ದ ಲೆಟ್ರು.
ಹಾ, ಹೌದಾ? ಹ್ಮ್ ಹ್ಮ್ ಕರೆಕ್ಟ್.
ಅಷ್ಟು ಮಾಡ್ಕೊಂಡ್ ಬಂದ್ರ ಮೇಲೆ ಅದು ಕ್ರೈಮ್, ಅದು ದೊಡ್ಡ ಕ್ರೈಮು.
ಹ್ಮ್
ಶಮಿತಾ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿರುತ್ತಾಳೆ, ಇನ್ನು ತನಿಖೆ ಆಗಿಲ್ಲ, ಇವರೇ ಜಸ್ಟಿಸ್ ಕೊಡ್ತಾರೆ ಅಂದ್ರೆ ಇವ್ರು ಅದ್ರಲ್ಲಿ ನೇರ ಪಾಲುದಾರರು ಇದ್ದಾರೆ ಅನ್ಸುತ್ತೆ.
ಹ್ಮ್ ಓಕೆ ಓಕೆ, ಅದ್ರ ನಾನು ನೇರವಾಗಿ ಕೇಳ್ತಾ ಇರೋದು, ಆ ಲೆಟರ್ನ ಸಂದೇಶ್ ಅವರೇ ಇದಕ್ಕೆ ಸೈನ್ ಹಾಕಿ ಅಂತ ಆ ಲೆಟರ್ನ ನಿಮ್ ಕೈಲಿ ಕೊಟ್ಟಿದ್ಯಾರು?
ಅವರು CEOನ ಯಾರೋ ಬಂದಿದ್ರು, ಬಟ್ ನಂಗೆ ಅವತ್ತು ಹುಷಾರಿರ್ಲಿಲ್ಲ.
ಓಕೆ, ಹಾ,
ನಂದು ಮಗಳು ಕಾರ್ಯ, ಮೊದಲನೇ ಹಂತದ್ದು ಕಾರ್ಯ ಇತ್ತು, ಹಂಗಾಗಿ ನಂಗೆ ಚಳಿ ಜ್ವರ ಅವತ್ತು 4-5 ಸರಿ ತಣ್ಣೀರು ಸ್ನಾನ ಎಲ್ಲ ಮಾಡಬೇಕು.
ಹ್ಮ್ ಓಕೆ, ಹ್ಮ್ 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 ಒಬ್ರು ಅಧಿಕಾರಿ ಕೊಟ್ಟಿದ್ದ ನಿಮ್ಗದು?
ಹೌದು ಹೌದು, ಒಬ್ರು ಅಧಿಕಾರಿ ಕೊಟ್ಟಿದ್ದು.
ಅಧಿಕಾರಿ. ಓಕೆ.
ಮತ್ತೆ ಶಾಸಕರ ಮುಂದೆನೆ ಓದಿದ್ದಾರೆ ಅದನ್ನ, ಶಮಿತಾ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿರುತ್ತಾಳೆ ಅಂತ ಬರ್ಕ ಬಂದಿದ್ದಾರೆ.
ಹ್ಮ್ ಹ್ಮ್ ಓಕೆ,
ಅದನ್ನು ಓದಿದ್ರ ಮೇಲೆ ಅವ್ರ ಮೇಲೆ ಕಂಪ್ಲೇಂಟ್ ಆಗ್ಬೇಕಾಗಿತ್ತು, ಅವ್ರ ಮೇಲೆ FIR ಆಗ್ಬೇಕಾಗಿತ್ತು.
ಕರೆಕ್ಟ್. ಹ್ಮ್ ಓಕೆ, ಆ ಒಂದು ಲೆಟರ್ ವಿಚಾರಣೆಗೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿರುವಂಥದ್ದು.
ಇದುವರೆಗೂ ಯಾರ ಮೇಲೆ FIR ಆಗಿಲ್ಲ. ಹೌದು,
ಆ ಲೆಟರ್ನ ಓದಿದ ನಂತರ ಏನಾಯ್ತು ಅಲ್ಲಿ? ಯಾರು ಯಾವ ಬೇರೆ ಬೇರೆ ಯಾವ ಯಾವ ರೀತಿಯಾದ ರಿಯಾಕ್ಟ್ ಕೊಟ್ಟರು ಅಥವಾ ಏನ್ ಇದು ಮಾಡಿದ್ರು ಆ
ಹೇ ಇದ್ಯಾರ್ರಿ ಬರ್ಕ, ಶಾಸಕರು ಹೇಳಿದ್ರು, ಇದ್ಯಾರ್ರಿ ಬರ್ಕ ಬಂದಿದ್ದವರು, ತಲೆ ಸರಿ ಇಲ್ದಿದ್ದವರು, ಹರಿದಾಕ್ರಿ ಅದನ್ನ ಅಂತ ರಪ್ಪ ನಮ್ಮನೇಲೆ ಹರಿದಾಕಿ ಹರಿದು
ಹ್ಮ್ ಹ್ಮ್ ಅರ್ಧ ಹಾಕಿದ್ದಾರೆ ಲೆಟ್ರು.
ಜೊತೆಗೆ ಬಂದವರು ಯಾರು ಅಂತ ನಾನು ನೋಡಿಲ್ಲ, ಬಟ್ ಜೊತೆಗೆ ಬಂದವರು ಶಾಸಕರೇ ಹೇಳಿದ್ದು ಹರಿದಾಕಿ ಅದನ್ನ ಅಂತ ಶಾಸಕರೇ ಹೇಳಿದ್ದು.
ಓಕೆ. ಹ್ಮ್ ಹ್ಮ್ ಓಕೆ ಓಕೆ. ಹ್ಮ್ ಓಕೆ.
ಅಷ್ಟು ಬರ್ಕ ಬಂದಿದ್ದಾರೆ, ಇವರೇ ಜಸ್ಟಿಸ್ ಕೊಟ್ಟಿದ್ದಾರೆ ಅಂದ್ರ ಮೇಲೆ ಅವ್ರ ಮೇಲೆ ಅದನ್ನು FIR ಆಗ್ಬೇಕಾಗಿತ್ತಲ್ವಾ, ಆಗಿಲ್ಲ ಅದ್ರ ಮೇಲೆ.
ಹ್ಮ್ ಹ್ಮ್ ಓಕೆ.
ಅವ್ರು
ಈಗ ಮತ್ತೊಂದು ವಿಚಾರ, ನಿಮ್ಮನೆಗೆ ಬಂದ ಸಂದರ್ಭದಲ್ಲಿ ಅಲ್ಲಿ ಏನು ವಿಡಿಯೋಗಳನ್ನ ಮಾಡಿದ್ರು, ಆ ವಿಡಿಯೋಗಳನ್ನ ಕೆಲವರು ಅಲ್ಲೇ ಡಿಲೀಟ್ ಮಾಡಿಸಿದ್ರು ಅನ್ನೋ ಒಂದು ಮಾತಿದೆ. ಆ ವಿಡಿಯೋಗಳನ್ನ ಯಾರು ಮಾಡಿದ್ರು, ಯಾರು ಡಿಲೀಟ್ ಮಾಡಿಸಿದ್ರು?
ನಮ್ಗೆ ಅದೆಲ್ಲ ನಾವು ಯಾರು ಆ ಟೈಮಲ್ಲಿ ನಮ್ಮನ್ನ ನೋಡೋಂತ ಇದು ಇರ್ಲಿಲ್ಲ.
ಹ್ಮ್ ಓಕೆ, ಅದು ನಿಮ್ ಕಡೆ ಯಾರು ಏನಾದ್ರು ವಿಡಿಯೋ ಮಾಡ್ಕೊಂಡಿದ್ರ ಆ ಸಂದರ್ಭದಲ್ಲಿ?
ಇಲ್ಲ ಇಲ್ಲ ಮಾಡಿಲ್ಲ.
ಓಕೆ.
ನಮ್ಗ ಆ ಬುದ್ಧಿ ನಮ್ಗೆ ಇರ್ಲಿಲ್ಲ.
ಹ್ಮ್ ಓಕೆ.
ನಾವು ಆಮೇಲೆ ಅನ್ಕಂತಿದ್ದು, ಆ ವಿಡಿಯೋ ಮಾಡಿದಿದ್ರೆ ಒಂದು ನಮ್ಗೊಂದು ಗೊತ್ತಾಗ್ತಿತ್ತು, ಎಲ್ರಿಗೂ ಒಂದ್ ಸತ್ಯ ತಿಳಿಸ್ಬೋದಿತ್ತು.
ಹ್ಮ್ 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 ಸತ್ಯ ಗೊತ್ತಾಗ್ತದೆ. ಹ್ಮ್ ಗೊತ್ತಾಗ್ತದೆ.
ಈಗ ನಾನೇನ್ ಹೇಳಿದ್ರು ಸುಳ್ಳು ಅಂತಾರೆ,
ಓಕೆ, ಹೌದು.
ದೇವ್ರಿಗೆ ಗೊತ್ತು.
ಓಕೆ, ಅಂದ್ರೆ ಇತ್ತೀಚಿನ ಕೆಲವೊಂದು ಬೆಳವಣಿಗೆಗಳು ನೋಡಿದ್ರೆ ಈ ತನಿಖೆ ಒಂದು ರೀತಿಯಲ್ಲಿ ಹಳ್ಳ ಹಿಡಿತಾ ಇದೆಯಾ ಅಂತ.
100% ಹಳ್ಳ ಹಿಡಿತದೆ.
ಹ್ಮ್
ಈಗ ಸೌಜನ್ಯ ಕೇಸು 13 ವರ್ಷ ಆಯ್ತು, 14 ವರ್ಷ ಆಯ್ತು.
ಹ್ಮ್ ಹ್ಮ್
ಯಾವ ತರ ಮುಚ್ಚಿ ಹಾಕಿದ್ರೋ ಏನೋ ಸತ್ಯ ಏನೋ ನಮಗ್ ಗೊತ್ತಿಲ್ಲ. ಬಟ್ ಇಲ್ಲಿ ಸತ್ಯ ಕಾಣ್ತಿದ್ರು ನಮ್ ಕಣ್ಣೆದ್ರನ್ನೇ ಮುಚ್ತಿದ್ದಾರೆ. ನಮ್ಗೀಗ ಅರ್ಥ ಆಗ್ತಿದೆ ಏನೋ ಆಗಿರ್ಬೋದು, ಯಾರು ಮಾಡಿದಾರೆ.
ಅಂದ್ರೆ ನ್ಯಾಯ ಕೊಡಿಸಬೇಕಾದವರೇ ಅವರೇ ಕಣ್ಣಿಗೆ ಕಪ್ಪು ಪಟ್ಟಿ ಇದ್ ಮಾಡ್ಕೊಂಡಿದಾರ ಅಂತ.
ಹೌದು ಹೌದು ಹೌದು. ಈಗ ನ್ಯಾಯ ಕೊಡಿಸ್ಬೇಕಾಗಿದ್ದು ಯಾರಾದ್ರೂ ಪೊಲೀಸ್ನವರಾದ್ರೂ ಒಂದ್ ಮಾಡ್ಬೇಕು ಅಂದ್ರೆ ಒಂದ್ ಗೈಡ್ಲೈನ್ಸ್, ಶಾಸಕರು ಒಂದ್ ಗೈಡ್ಲೈನ್ಸ್ ಕೊಡ್ಬೇಕು. ಇದು ಎಮರ್ಜೆನ್ಸಿ, 2 ಮಕ್ಳು ಸಾವಾಗಿದೆ, 2 ಮಕ್ಳು ಕೊಲೆ ಆಗಿದೆ, 2 ಮಕ್ಳು ಕೊಲೆ ಆಗಿದೆ, ಅದನ್ನ ನೇರವಾಗಿ ಆದಷ್ಟು ಬೇಗ ನೀವು ಮಾಡಿ ಅಂತ ಅವರು ಗೈಡ್ಲೈನ್ಸ್ ಕೊಟ್ಟಿದ್ದಿದ್ರೆ ಪೊಲೀಸ್ನವರು ಮಾಡ್ತಿದ್ರು ಅನ್ಸುತ್ತೆ ನನಗೆ.
ಓಕೆ.
ಯಾಕೆಂದ್ರೆ
ನಂತರ ದಿನಗಳಲ್ಲಿ ಅಧಿಕಾರಿಗಳಾಗಿರ್ಬೋದು ಅಥವಾ ನಿವೃತ್ತ ನ್ಯಾಯಾಧೀಶರ ತನಿಖೆ ಇದ್ ಮಾಡಿದ್ರೆ ಪೊಲೀಸರು ನಿಮ್ಮನೆಗೆಲ್ಲ ಭೇಟಿ ಕೊಟ್ಟಿದ್ರ ಇತ್ತೀಚೆಗೆ?
ಹೌದು ಹೌದು.
ಏನ್ ಹೇಳ್ತಾ ಇದ್ರು ಅವ್ರು ಬಂದಾಗ?
ಅವರು ಬಂದಾಗ ಎಲ್ರದ್ದು ನಮ್ದು ಹೇಳಿಕೆಗಳನ್ನ ತಗೊಂಡಿದ್ದಾರೆ. ಹೇಳಿಕೆಗಳು ತಗೊಂಡು ಈಗ ಪೊಲೀಸ್ನವ್ರು ಎಲ್ರು ಕೆಟ್ಟವ್ರು ಇರ್ತಾರೆ, ಎಲ್ರು ಒಳ್ಳೆಯವ್ರು ಇರ್ತಾರೆ ಅಂತ ಹೇಳಕ್ಕಾಗಲ್ಲ.
ಹೌದು.
ಕೆಲವ್ರು ನಮ್ಮ ಮನೆಗ್ ಬಂದವಾಗ ನಾವು ನಿಮ್ಗೆ 100% ನ್ಯಾಯ ಕೊಡಿಸ್ತೀನಿ, ದೇವ್ರ ಸಾಕ್ಷಿಯಾಗಿ ನ್ಯಾಯ ಕೊಡಿಸ್ತೀನಿ, ಹಿಂಗೆಲ್ಲ ನಮ್ಮ ಹತ್ರ ಮಾತಾಡಿದ್ರು.
ಓಕೆ.
ಬಟ್ ಈಗ ನಮ್ಗೆ ಯಾಕೋ ಅನ್ಸ್ತಿದೆ ಇವರು ಯಾವ್ದೋ ಒತ್ತಡಕ್ಕೆ ಮಂಡಿದ್ದಾರೆ, ಅವ್ರ ಮೇಲೆ ಪ್ರೆಷರ್ ಇದೆ ಅನ್ಸುತ್ತೆ ನನ್ಗೆ.
ಓಕೆ. ಓಕೆ. ಇದರ ಜೊತೆಯಲ್ಲಿ ಪ್ರಮುಖವಾಗಿ ಈ ಒಂದು ವಿಚಾರದಲ್ಲಿ ತುಂಬಾ ದೊಡ್ಡ ಮಟ್ಟದಲ್ಲಿ ಹೋರಾಟಗಳಾಗ್ತವೆ. ಬೇರೆ ಬೇರೆ ಸಂಘಟನೆಗಳು, ಬೇರೆ ಬೇರೆ ಪಕ್ಷದವರಾಗಿರ್ಬೋದು, ವಿದ್ಯಾರ್ಥಿ ಸಂಘ ಎಲ್ಲರೂ ಕೂಡ ರಸ್ತೆಗಳಿದು ಹೋರಾಟವನ್ನ ಮಾಡ್ತಾರೆ. ಆದ್ರೆ ಇತ್ತೀಚಿನ ದಿನಗಳು ನೋಡ್ರೆ ಈ ಒಂದು ಶಮಿತಾ ಅನುಮಾನಾಸ್ಪದ ಸಾವಿನ ಪ್ರಕರಣ ಒಂದು ರೀತಿಯಾಗಿ ರಾಜಕೀಯ ತಿರುವನ್ನ ಪಡ್ಕೊಂಡಿದ್ಯಾ ಅಂತ.
ಇವರು ಈಗ ರಾಜಕೀಯ ಎಲ್ರು ಒಂದೊಂದ್ ಪಕ್ಷದಲ್ಲಿ ರಾಜಕೀಯದಲ್ಲಿ ಇರ್ಲೇಬೇಕು.
ಹ್ಮ್ ಹ್ಮ್
ಈಗ ಎಲ್ರನ್ನೂ ಬ್ಲೇಮ್ ಮಾಡಕ್ ಆಗಲ್ಲ, ಎಲ್ರು ಒಂದೊಂದ್ ಪಕ್ಷದಲ್ಲಿ ಇರ್ಲೇಬೇಕು, ಅದು ಜೀವನದ ಒಂದು ಅಂಗ,
ಹ್ಮ್ ಹ್ಮ್ ಎಸ್.
ಇರ್ಲೇಬೇಕು. ಈಗ ರೇಸಲ್ಲಿ ಒಬ್ನೇ ಓಡಿದ್ರೆ ಅದನ್ನ ರೇಸು ಅಂತ ಹೇಳಲ್ಲ, ಅವನ್ಗೇನೋ ಹುಚ್ಚಿಡ್ದಿದೆ ಒಬ್ನೇ ಓಡ್ತಾನೆ ಅಂತಾರೆ.
ಹ್ಮ್. ಕರೆಕ್ಟ್. ಹ್ಮ್.
ಜೊತೆಯಲ್ಲಿ ಯಾರಾದ್ರೂ ಓಡಕ್ಕಿದ್ರೆ ಮಾತ್ರ ಅದನ್ನ ರೇಸು ಅಂತ ಹೇಳೋದು. ರಾಜಕೀಯನೂ ಅದೇ ತರ, ಎದುರಾಳಿನೂ ಇರ್ಬೇಕು, ಸಹಪಾಠಿಗಳು ಇರ್ಬೇಕು, ಎಲ್ರೂ ಒಂದೊಂದ್ ಪಕ್ಷದಲ್ಲಿ ಇರ್ಬೇಕು.
ಹ್ಮ್.
ಯಾರೋ 4 ಜನ ನಿಂತ್ಕೊಂಡು ಅವ್ನ ಹಿಂದೆ ಯಾರು ಇಲ್ಲ ಅಂದ್ರೆ ಅದನ್ನ ರಾಜಕೀಯ ಅನ್ನಲ್ಲ.
ಕರೆಕ್ಟ್.
ರಾಜಕೀಯ ಅಂದ್ರ ಮೇಲೆ ಎಲ್ರೂ ಒಬ್ಬೊಬ್ರು ಒಂದೊಂದ್ರಲ್ಲಿ ಇರ್ಲೇಬೇಕು. ಅದು ದೊಡ್ಡವರಲ್ಲಿ ಮಾಡ್ಲಿ, ದೊಡ್ಡವರಲ್ಲಿ ಮಾಡ್ಲಿ.
ಹ್ಮ್. ಅದು ಇಂತಹ ಸಾವಿನ ವಿಚಾರದಲ್ಲೂ ಕೂಡ.
ಮಕ್ಳ ವಿಷಯದಲ್ಲಿ ಯಾವುದೇ ಕಾರಣಕ್ಕೂ ಯಾರ ಮಕ್ಳೇ ಆಗ್ಲಿ, ರಾಜಕೀಯದವ್ರ ಮಕ್ಳೇ ಆಗ್ಲಿ, ಈಗ ಕಾಂಗ್ರೆಸ್ ಸರ್ಕಾರ ಇದೆ, ಬಿಜೆಪಿ ಅವ್ರದ್ದು ಯಾರ್ದೋ ಮಗು ಆಗ್ಲಿ, ಬಿಜೆಪಿಯವರು ಇದ್ದವರು ನಿತ್ತವರು, ಎಲೆಕ್ಷನ್ ನಿತ್ತವರು, ಅಥವಾ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಯಾರ್ದೋ ಮಕ್ಳಾಗ್ಲಿ, ಮಕ್ಳ ವಿಷಯದಲ್ಲಿ ಯಾವುದೇ ಕಾರಣಕ್ಕೂ ರಾಜಕೀಯ ಮಾಡಬಾರ್ದು.
ಹೌದು. ಹ್ಮ್. ಹೌದು. ಹ್ಮ್. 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 ಕರೆಕ್ಟ್. ಹ್ಮ್.
ಮಕ್ಳು ದೇವ್ರಿಗೆ ಸಮ ಅಂತಾರೆ.
ಹೌದು.
ನಾವೆಲ್ಲ ಇದ್ ಮಾಡೋದೇ ಮಕ್ಳಿಗೋಸ್ಕರ. ಯಾರೇ ಆದ್ರೂನು ನಾಳೆ ನನ್ನ ಮಕ್ಳು ಚೆನ್ನಾಗಿರ್ಲಿ, ಮೊಮ್ಮಕ್ಳು ಚೆನ್ನಾಗಿರ್ಲಿ, ಈ ಉದ್ದೇಶದಲ್ಲೇ ಏನಾದ್ರೂ ಕಷ್ಟಪಡ್ತಾರೆ ಬಿಟ್ರೆ ನನ್ಗೆ ಅಂತ ಯಾರು ಕಷ್ಟಪಡಲ್ಲ.
ಕರೆಕ್ಟ್. ಹ್ಮ್. ಹ್ಮ್. ಓಕೆ. ಅದರ ಜೊತೆಯಲ್ಲಿ ಈಗ ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ತನಿಖೆಗೆ ನಡೀತಾ ಇರುವಂತದ್ದು. ಈ ನಿವೃತ್ತ ನ್ಯಾಯಾಧೀಶರ ಕೈಯಲ್ಲಿ ತನಿಖೆ ನಡೀತಾ ಇದೆ. ನಿಮ್ ನಂಬಿಕೆ ಇದೆಯಾ ಈ ಒಂದು ವಿಷಯದಲ್ಲಿ ನ್ಯಾಯ ಸಿಗುತ್ತೆ ಅಂತ?
ಈಗ ಅವರು ನನ್ನ ಏಜ್ ಅಷ್ಟು ಎಕ್ಸ್ಪೀರಿಯನ್ಸ್ ಇರ್ಬೋದು ಅವ್ರಿಗೆ.
ಓಕೆ. ಹ್ಮ್.
ನ್ಯಾಯ ಕೊಡ್ಸೋದೇ ಇಲ್ಲ ಅಂತ ಹೇಳಕ್ಕಾಗಲ್ಲ, ಕೊಡಿಸ್ತಾರೆ ಅಂತಾನೂ ಹೇಳಕ್ಕಾಗಲ್ಲ.
ಹ್ಮ್. ಓಕೆ.
ಯಾಕೆ ಅಂದ್ರೆ ಸುಮಾರು ಪ್ರಕರಣಗಳು ನಾನು ಈ ಕೊಟ್ರ ಮೇಲೆ, ನನ್ನ ಇದು ಕೊಟ್ರ ಮೇಲೆ ನಾನು ಸುಮಾರು ಕೇಸ್ಗಳನ್ನೆಲ್ಲ ಸುಮ್ಮನೆ ಯಾರ್ದು ಹೆಸರು ಹೇಳಲ್ಲ, ಕೆಲವೆಲ್ಲ ನಾನು ನೋಡಿದೆ.
ಕರೆಕ್ಟ್. ಹ್ಮ್ ಹ್ಮ್ ಓಕೆ. ಹ್ಮ್
ಅದರಲ್ಲಿ 10ರಲ್ಲಿ 1-2 ಅಷ್ಟೇ, 10ರಲ್ಲಿ 1-2 ಇಷ್ಟೇ ಕೇಸು ನ್ಯಾಯವಾಗಿ ತನಿಖೆಯಾಗಿ ಸಿಕ್ಕಿದೆ.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಅಂದ್ರೆ ಸಿಕ್ಕಿಲ್ಲ ಅಂತ ಹೇಳಕ್ಕೂ ನನ್ನ ಹತ್ರ ಪ್ರೂಫ್ ಇಲ್ಲ, ಸಿಕ್ಕಿದೆ ಅಂತ ಹೇಳಕ್ಕೂ ನನಗೆ ಪ್ರೂಫ್ ಇಲ್ಲ.
ಹ್ಮ್
ಬಟ್ ಅಲ್ಲಿ ಕೆಲವೆಲ್ಲ ಗಮನಿಸಿದವಾಗ
ಹ್ಮ್ ಓಕೆ.
ಸಿಕ್ಕಿದೆ ಅನ್ಸುತ್ತೆ.
ಹ್ಮ್ ಓಕೆ.
ಈಗ ಸೌಜನ್ಯಂದೇ ತಗೊಂಡ್ರೆ, ಸೌಜನ್ಯಂದು ಈಗ 12 ವರ್ಷ, 12 ವರ್ಷದಲ್ಲಿ ನ್ಯಾಯ ಸಿಕ್ಲಿಲ್ಲ ಅಂದ್ರೆ ಇನ್ ಯಾವಾಗ ನ್ಯಾಯ ಸಿಗುತ್ತೆ?
ಕರೆಕ್ಟ್. ಓಕೆ. ನಾನು ನೇರವಾಗಿ ಕೇಳ್ತೀನಿ, ಶಮಿತಾ ಏನು ನಿಮ್ಮ ಮಗಳ ಅನುಮಾನಾಸ್ಪದ ಸಾವಿನ ಕುರಿತಾಗಿ ನಿಮಗೆ ನ್ಯಾಯ ಸಿಗುವ ವಿಶ್ವಾಸ ಈಗಲೂ ಕೂಡ ಇದೆಯಾ?
ಶಾಸಕರು ಮನ್ಸು ಮಾಡಿದ್ರೆ ಸಿಕ್ಕೇ ಸಿಗುತ್ತೆ ಅನ್ಸುತ್ತೆ, ಪೊಲೀಸ್ನವ್ರು ಮನ್ಸು ಮಾಡಿದ್ರೆ ಸಿಗುತ್ತೆ.
ಓಕೆ.
ಇವತ್ತು ಯಾವ ಅಧಿಕಾರಿಗಳು ಸರ್ಕಾರನ ಎದುರಾಕೊಂಡು ನ್ಯಾಯವಾದ ತೀರ್ಪು ಕೊಡಲ್ಲ.
ಓಕೆ.
ಕೆಲವೆಲ್ಲ ನಮ್ಮ ಕಣ್ಮುಂದೆ ಗಮನಿಸ್ತಾ ಇದೀವಿ, ನಾವು ಗಮನಿಸ್ತಾ ಇದೀವಿ.
ಹ್ಮ್ ಕರೆಕ್ಟ್. ಇಲ್ಲ, ನೀವು ಹೇಳ್ತಿರೋದು ಸತ್ಯನೇ.
ಹಾಗಾಗಿ ಸರ್ಕಾರದ ಸಾಥ್ ಇರ್ಬೇಕು ಮಕ್ಕಳಿಗೆ. ಸರ್ಕಾರದ ಜೊತೆಗೆ
ಕರೆಕ್ಟ್.
ನ್ಯಾಯ ಕೊಡಿಸ್ಬೇಕು ಅಂದ್ರೆ ಪೊಲೀಸ್ನವ್ರ ಜೊತೆಗೆ ಸರ್ಕಾರನು ಇನ್ವಾಲ್ವ್ ಆದ್ರೆ ನ್ಯಾಯ ಕೊಡಿಸ್ಬೋದು.
ಹ್ಮ್
ಸರ್ಕಾರ ವಿರುದ್ಧ ಹಾಕೊಂಡು ಯಾರು ಹೋರಾಡಕ್ ತಯಾರಿಲ್ಲ ಇವತ್ತು.
ಹ್ಮ್ ಕರೆಕ್ಟ್.
ಅದೆಲ್ಲ ಒಂದು ಕಾಲ ಇತ್ತು.
ಹ್ಮ್
ಸರ್ಕಾರ 5 ವರ್ಷ ಬರುತ್ತೆ, ನೆಕ್ಸ್ಟ್ ಇನ್ನೊಂದು ಸರ್ಕಾರ ಬರುತ್ತೆ, ನಾನು ನ್ಯಾಯ ಕೊಡ್ತೀನಿ, ನಾನು ಕೆಲಸ ಹೋದ್ರೂ ಪರವಾಗಿಲ್ಲ ಅಂತ ನಿಷ್ಠಾವಂತ ಅಧಿಕಾರಿಗಳು ಎಷ್ಟೋ ಜನ ಇದ್ದಾರೆ.
ಹ್ಮ್ ಹ್ಮ್ ಕರೆಕ್ಟ್. ಹೌದು.
ಬಟ್ ಈಗ ಅದು ಕಮ್ಮಿ ಆಗಿದೆ, ಈಗ ಕಮ್ಮಿ ಆಗಿದೆ.
ಹ್ಮ್
ಈಗ ಏನಿದ್ರು ದುಡ್ಡು, ನಾನು ಇದನ್ನು ನೇರವಾಗಿ ಹೇಳೋದೇ
ಕರೆಕ್ಟ್. ಹ್ಮ್ ಹ್ಮ್ ಇಲ್ಲ, ಕರೆಕ್ಟ್ ನೀವು ಹೇಳ್ತೀರಿ. ಹ್ಮ್ ಹ್ಮ್ ಓಕೆ.
ಆಗಲ್ಲ, ಅದು ಆ ಥರದಲ್ಲಿ ನಡೀತಾ ಇದೆ.
ಜೊತೆಯಲ್ಲಿ ಪ್ರಮುಖವಾಗಿ ಸಂದೇಶ್ ಅವರೇ, ಈಗ ಏನು ಶಮಿತಾ ಪರವಾಗಿ ಹಲವಾರು ಅಭಿಯಾನಗಳು ನಡೆದು, ಅದು ಸಾಮಾಜಿಕ ಜಾಲತಾಣಗಳಲ್ಲಾಗಿರೋ ಬೇರೆ ಬೇರೆ ಹೋರಾಟಗಳು ಕೂಡ ನಡೆದಿರುವಂಥದ್ದು. ಸಾಮಾಜಿಕ ಜಾಲತಾಣದಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಶಮಿತಾ ಪರ ಅಭಿಯಾನ ಮಾಡಿದವರಿಗೆ ಒಂದು 2-3 ಜನಕ್ಕೆ ಈಗ ನೋಟಿಸ್ ಅನ್ನು ಕೊಟ್ಟಿರುವಂಥದ್ದು. ಎಲ್ಲೂ ಒಂದ್ ಕಡೆ ನೋಡಿದ್ರೆ ಕೆಲವೊಂದು ವಿಚಾರದಲ್ಲಿ ಅಧಿಕಾರಿಗಳ ಒಂದು ನಿರ್ಲಕ್ಷ್ಯತನ ಜೊತೆಗೆ ಈ ಕೆಲವು ಹೋರಾಟಗಳನ್ನ ಹತ್ತಿಕ್ಕುವ ಪ್ರಯತ್ನ ಆಗ್ತಾ ಇದೆಯಾ ಅಂತ.
ನಿಜ, ಇದೊಂದು ಕೇಳಬೇಕು, ನಾನೇ ಹೇಳಬೇಕು ಅನ್ಕೊಂಡಿದ್ದೆ. ಪೊಲೀಸ್ನವರು, ಆರಕ್ಷಕರು, ಅವರು ರಕ್ಷಣೆ ಕರೆಕ್ಟಾಗಿ ಮಾಡಿ, ಅವರು ಯಾರು ಅಂತ ಅವ್ರನ್ನ ಹುಡುಕಿ ಕರೆಕ್ಟಾಗಿ ನ್ಯಾಯ ಕೊಡ್ಸಿದ್ರೆ ಯಾರು ಅಭಿಯಾನ ಮಾಡಲ್ಲ ಅಥವಾ ಪೋಸ್ಟರ್ ಹಾಕಲ್ಲ, ಪ್ರತಿಭಟನೆ ಮಾಡಲ್ಲ.
ಹ್ಮ್ ಕರೆಕ್ಟ್.
ಯಾಕೆ ಮಾಡ್ತಾರೆ? ಓ, ಅವ್ರು ಕೊಡ್ತಾರೆ ನ್ಯಾಯ, ನಾವು ಮಾಡ್ಬೇಕಾಗಿಲ್ಲ, ಅವ್ರು ನ್ಯಾಯ ನಿಜವಾಗ್ಲೂ ನ್ಯಾಯ ಕೊಡ್ತಾರೆ ಅಂದ್ರ ಮೇಲೆ ಯಾರು ಏನು ಮಾಡಲ್ಲ.
ಹ್ಮ್ ಹ್ಮ್ ಕರೆಕ್ಟ್.
ಸುಳ್ಳು ಪ್ರಚಾರ ಏನು ಮಾಡಕ್ ಸಾಧ್ಯ ಇಲ್ಲ ಯಾರಿಂದನೂ.
ಹ್ಮ್ ಹ್ಮ್
ಮಾಡಿದ್ರೆ ಅದು ಅಫೆನ್ಸ್, ಅದಕ್ಕೂ ಕೇಸ್ ಇದೆ, ಲೀಗಲ್ ಆಗಿ ಅದಕ್ಕೂ ಕೇಸ್ ಹಾಕ್ಬೋದು ಸುಳ್ಳು ಪ್ರಚಾರ ಮಾಡಿದ್ರೆ.
ಹ್ಮ್
ಹೌದು, ನನ್ನ ಸಹಪಾಠಿಗಳು ಅಂದ್ರೆ ನನ್ನ ಫ್ರೆಂಡ್ಸು, ಆಮೇಲೆ ಸಂಘ ಪರಿವಾರದವರು, ಹಿಂಗೆ ಯಾರೋ ಎಲ್ಲ ಸ್ವಲ್ಪ ನಮ್ಮ ಹುಡುಗರೆ.
ಹೌದು ಹೌದು ಹೌದು.
ಎಲ್ಲದಕ್ಕಿಂತ ಅವ್ರು ನಮ್ಮ ಆತ್ಮೀಯರು, ನನ್ಗೆ ಆತ್ಮೀಯರು ಅವ್ರು.
ಹ್ಮ್
ಹಂಗಾಗಿ ಹಂಗೆಲ್ಲ. ಆಮೇಲೆ ನನ್ನ ಕ್ಲೋಸು ಹುಡುಗರು, ಅವರಿಗೆ
ಹ್ಮ್
ಪೊಲೀಸ್ ಇಲಾಖೆಯಿಂದ ನೋಟಿಸ್ ಕೊಡ್ತಾರೆ.
ಹ್ಮ್
ಇವರು ಪಾರದರ್ಶಕ ತನಿಖೆ ಮಾಡಿದ್ರೆ ಅವ್ರು ಯಾಕೆ ನೋಟಿಸ್ ಕೊಡ್ತಾರೆ? ಇವ್ರು ಮಾಡೋ ಕೆಲಸ ಕರೆಕ್ಟಾಗಿ ಮಾಡಿದಿದ್ರೆ ಅವರು ಪೋಸ್ಟರ್ ಹಾಕುವಂತ ಇದೇನು?
ಕರೆಕ್ಟ್.
ಇವ್ರು ತನಿಖೆ ಮಾಡ್ಲಿ, ಅವ್ರೇನಾದ್ರೂ ಅಪಪ್ರಚಾರ ಮಾಡಿದಾರೆ ಅವ್ರಿಗೆ ನೋಟಿಸ್ ಕೊಡ್ಬೇಕಾದ್ರೆ. ಹಂಗಾದ್ರೆ ಇದು ಪ್ರಜಾಪ್ರಭುತ್ವದಲ್ಲಿ ಅವ್ರಿಗೆ ರೈಟ್ಸ್ ಇಲ್ವಾ? ಯಾರಿಗೂ ರೈಟ್ಸ್ ಇಲ್ವಾ? ಕೇಳೋವಂತ ಪ್ರಶ್ನೆ ಮಾಡೋಂತ ರೈಟ್ಸ್ ಇಲ್ವಾ?
ಅಂದ್ರೆ
ಇವ್ರದೇನ ಎಲ್ಲ ರೂಲ್ಸ್ಗಳು ಇವರೇ ಹಾಕೊಂಡ್ಬಿಡ್ತಾರ. ನಾನು SP ಅವ್ರಿಗೆ ಫೋನ್ ಮಾಡಿದೆ. ಫೋನ್ ಮಾಡಿದ್ರೆ ಅವರು ಇರ್ತಾರೆ, ಅವ್ರ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ.
ಹ್ಮ್
ಆದ್ರೂ ಪಾರ್ಟ್ ಆಫ್ ಲೈಫ್ ಅವ್ರದ್ದು, ಅವ್ರು ನಮ್ಗೆ ರೆಸ್ಪಾನ್ಸ್ ಕರೆಕ್ಟಾಗಿ ಮಾಡಬೇಕು. ಅವ್ರು ಕರೆಕ್ಟಾಗಿ ರೆಸ್ಪಾನ್ಸ್ ಮಾತಾಡೋ ಇದ್ರಲ್ಲೇ ಇಲ್ಲ.
ಹ್ಮ್ ಹ್ಮ್
DYSP ಅವರು ನಿನ್ನೆ ಸಂಜೆ ಬರೋಕೆ ಹೇಳಿದ್ರು, ಇಲ್ಲ ಎಲ್ಲೋ ಕೇಸ್ ಇತ್ತು, ಎಮರ್ಜೆನ್ಸಿ ಹೋಗಿದ್ದಾರೆ, ನಾಳೆ ಬನ್ನಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹೋಗ್ಬೇಕು, ಮಾತಾಡ್ತೀನಿ.
ಓಕೆ. ಅಂದ್ರೆ ಎಲ್ಲೋ ಒಂದ್ ಕಡೆ ನೋಡ್ರಿ, ವ್ಯವಸ್ಥಿತವಾಗಿ ಈ ಒಂದು ಪ್ರಕರಣದ ಪರವಾಗಿ ಹೋರಾಟ ಮಾಡಿದವರಿಗೆ, ಏನು ಅಭಿಯಾನ ಮಾಡಿದವ್ರಿಗೆ ನೋಟಿಸ್ ಕೊಟ್ಟು ಅವ್ರನ್ನ ಬೆದರಿಸುವ ಜೊತೆಗೆ ಪ್ರಕರಣದ ದಿಕ್ಕನ್ನು ತಪ್ಪಿಸಲಾಗ್ತಾ ಇದೆಯಾ ಅಂತ.
ಹೌದು, ನಿಜವಾಗ್ಲೂ ಇದಾಗ್ತಾ ಇದೆ. ಯಾಕೆಂದ್ರೆ ಇಲ್ಲಿ ಯಾವುದೇ ಪಕ್ಷ ಅಂತಿಲ್ಲ, ಪಕ್ಷಾತೀತವಾಗಿ ಹೋರಾಟ ಮಾಡಿದ್ದಾರೆ, ಎಲ್ಲರೂ ಹೋರಾಟ ಮಾಡಿದ್ದಾರೆ.
ಕರೆಕ್ಟ್. ಹೌದು.
ಅವರು ಹೇಗೆ ಹೋರಾಟ ಮಾಡಿದ್ರು, ಏನು ಹೋರಾಟ ಮಾಡಿದ್ರು ನೀವು ನೋಡಿದ್ದೀರ.
ಹ್ಮ್ ಹೌದು.
ಇಷ್ಟೆಲ್ಲ ಅದ್ರ ಮೇಲೆ ಎಷ್ಟೊಂದ್ ಜನ ಎಲ್ರಿಗೂ ಅವ್ರದ್ದೇ ಆದ ಒಂದು ಕೆಲಸಗಳಿರುತ್ತೆ, ಅದೆಲ್ಲದನ್ನು ಬದಿಗಿಟ್ಟು ಹೋಗಿ ಇಲ್ಲಿ ತಪ್ಪಾಗಿದೆ, ತಪ್ಪಾಗದೇನೆ ಯಾರು ಇಷ್ಟು ಜನ ಬರಕ್ ಸಾಧ್ಯ ಇಲ್ಲ, ಎಲ್ರಿಗೂ ಅನ್ಸಿದೆ ಓ ಅದು ಕೊಲೆ ಆಗಿದೆ ಅಂತ.
ಹ್ಮ್
ಅಷ್ಟು ಜನಕ್ಕೆ ಅನ್ಸಿದ್ದನ್ನ ಇವರು ಒಂದು ನ್ಯಾಯ ಕೊಡ್ಸಕ್ ಆಗ್ಲಿಲ್ಲ. ಹೋರಾಟ ಮಾಡಿದವ್ರ ಮೇಲೆ ಒಂಥರ ಇವರು ದ್ವೇಷ ಸಾಧಿಸ್ತಿದ್ದಾರೆ, ಈ ತರ ಎಲ್ಲ ಅನ್ಸ್ತಾ ಇದೆ.
ಹ್ಮ್
ಆಮೇಲೆ ಅದೇ ಆ ಹುಡುಗರಿಗೆ ನೋಟಿಸ್ ಕೊಡೋಂತ ಅಗತ್ಯನೇ ಇಲ್ಲ. ಅವ್ರೆಲ್ಲೂ ತಪ್ಪಾಗಿ ಏನೂ ಹಾಕಿಲ್ಲ, ಯಾರ ಬಗ್ಗೆನೂ ಪರ್ಟಿಕ್ಯುಲರ್ ಆಗಿ ಯಾರ ಹೆಸರುನು
ಯಾರ ನೇಮನ್ನು ಕೂಡ ಮೆನ್ಷನ್ ಮಾಡಿಲ್ಲ, ಅಥವಾ ಇಂಥವ್ರು ಮಾಡಿದಾರೆ ಅಥವಾ ಇಂಥದ್ದಾಗಿ ಏನು ಹೇಳಿಲ್ಲ, ಅವರೊಂದು ಅಭಿಯಾನವನ್ನ ಮಾಡಿರುವಂತದ್ದು.
ಇಂಥವ್ರು ಏನೂ ಇಲ್ಲ, ಏನೂ ಇಲ್ಲ. ಹೌದು ಹೌದು, ಅವರು ಬಡವ್ರ ಮಕ್ಳಿಗೆ, ಬಡವ್ರ ಮಕ್ಳೇ ಆಗ್ಲಿ ದೊಡ್ಡವ್ರ ಮಕ್ಳೇ ಆಗ್ಲಿ ಯಾರಿಗಾದ್ರೂ ನ್ಯಾಯ ಸಿಗ್ಲಿ ಅನ್ನೋ ಉದ್ದೇಶದಲ್ಲಿ ಮಾಡ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇವತ್ತು ನನ್ನ ಮಗಳು, ನಾಳೆ ಇನ್ನೊಂದ್ ಮಗಳು, ನಾಳೆ ಸಾವ್ಕಾರ ಮಗಳೇ ಯಾರೋ ಹೋಗ್ಬೋದು.
ಹೌದು.
ಸಾವ್ಕಾರ ಮಗಳೆಲ್ಲ ಮಕ್ಳನ್ನೆಲ್ಲ ಮೊರಾರ್ಜಿಲ್ ಸೇರ್ಸಲ್ಲ, ಬಟ್ ಬೇರೆ ಎಲ್ಲ ಸೇರ್ಸ್ಲೇಬೇಕು.
ಹ್ಮ್ ಕರೆಕ್ಟ್.
ಎಷ್ಟೇ ದೊಡ್ಡ ಸಾವ್ಕಾರ ಆದ್ರೂನು ಮನೆಯಲ್ಲಿಟ್ಟು ಎಲ್ಲದನ್ನು ಓದ್ಸಕ್ ಸಾಧ್ಯ ಇಲ್ಲ, ಅವರೆಲ್ಲ ಒಂದ್ ಕಡೆ ಕಳ್ಸ್ಲೇಬೇಕು.
ಹೌದು. ಕರೆಕ್ಟ್. ಹ್ಮ್ ಹ್ಮ್
ಆ ನಿಟ್ಟಿನಲ್ಲಿ ಹೋರಾಟ ಮಾಡ್ತಿರೋರ್ನ ಇವರು ಬಾಯಿ ಮುಚ್ಚಕ್ ನೋಡ್ತಿದ್ದಾರೆ. ಇವ್ರು ಏನ್ ಮಾಡ್ಬೇಕು ಅದನ್ನ ಕರೆಕ್ಟ್ ಆಗಿ ಮಾಡಿದ್ರೆ ಅವ್ರು ಯಾಕೆ ಬಾಯಿ ತೆಗಿತಾರೆ ಅದು?
ಈಗ ಒಂದ್ 2-3 ಜನ ಯುವಕರಿಗೆ ಮಾತ್ರ ನೋಟಿಸ್ ಅನ್ನು ಕೊಟ್ಟಿರುವಂತದ್ದು.
ಹೌದು
ಈಗ ಆ ಸಂದರ್ಭದಲ್ಲಿ ಹಲವಾರು ಜನ ಭಾಷಣವನ್ನ ಮಾಡಿದ್ದಾರೆ, ಹಲವಾರು ಜನರ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಆದ್ರೆ ಎಲ್ಲೂ ಒಂದ್ ಕಡೆ ಯುವ ಶಕ್ತಿಯನ್ನ ಅಥವಾ ಯುವಕರನ್ನ ಒಂದು ರೀತಿಯಲ್ಲಿ ಸೈಡ್ ಲೈನ್ ಮಾಡುವ ಜೊತೆಗೆ ಆ ಯುವಕರನ್ನ ಈ ಹೋರಾಟಗಳಲ್ಲಿ ಹೆಚ್ಚಾಗಿ ಯುವಕರು ಹೆಚ್ಚಾಗಿ ಇದ್ ಮಾಡ್ತಾರೆ, ಭಾಗವಹಿಸ್ತಾರೆ.
ಹೌದು,
ಆ ಯುವಕರನ್ನೇ ಟಾರ್ಗೆಟ್ ಮಾಡಿ ಹೋರಾಟಗಳನ್ನ ಹತ್ತಿಕ್ಕುವ ಜೊತೆಗೆ ಸಂಪೂರ್ಣವಾಗಿ ಇಲ್ಲೊಂದ್ ಕಡೆ ದಿಕ್ ತಪ್ತಾ ಇದೆ ಅಂತ ಅನ್ಸ್ತಿಲ್ವಾ?
ಅದೇ ತರ ಈಗ ಯಾವುದೇ ಹೋರಾಟಕ್ಕೂ ಮುಂಚೂಣಿಯಲ್ಲಿರೋದು ಇವಾಗ ಯುವಕರೇ.
ಹ್ಮ್ ಎಸ್.
ಯಾವುದೇ ಹೋರಾಟಕ್ಕೂ ಮುಂಚೂಣಿಯಲ್ಲಿದ್ದಾರೆ ಆ ಹುಡುಗರು.
ಹ್ಮ್
ಎನಿ ಟೈಮ್ ಹಣ ಏನಾಯ್ತು, ರಿಪೋರ್ಟ್ ಕೊಟ್ರ, ಎಲ್ಲ ನನ್ನನ್ನೇ ಕೇಳ್ತಾರೆ.
ಹೌದು.
ನನ್ನನ್ನೇ ಕೇಳಿ ಹಣ ಏನೇ ಇದ್ ಮಾಡೋದಾದ್ರೂ ನಮ್ಗೆ ಹೇಳ್ತಾರೆ ಅವರು.
ಹ್ಮ್ ಹ್ಮ್
ಅಂಥದ್ರಲ್ಲಿ ಮತ್ತೆ ಅವ್ರನ್ನ ಸೈಡ್ ಲೈನ್ ಮಾಡೋದು 100% ಅನ್ಸುತ್ತೆ. ಯಾಕೆಂದ್ರೆ ಅವರು ಎಲ್ಲೂ ಅಪಪ್ರಚಾರ ಮಾಡಿಲ್ಲ, ಯಾರ ಬಗ್ಗೆನೂ ತೇಜೋವಧೆ ಮಾಡಿಲ್ಲ, ಅವ್ರು ನ್ಯಾಯದ ಪರ ಕೆಲಸ ಮಾಡಿದ್ದಾರೆ. ಯಾವುದೇ ಕೇಸ್ ಹಾಕಿ ಯಾವುದೇ ನ್ಯಾಯಾಲಯಕ್ಕೆ ಹೋದ್ರೂ ಅವ್ರು ಮಾಡಿದ್ದು ಲೀಗಲ್ ಆಗಿದೆ, ಅನ್ಲೀಗಲ್ ಆಗಿ ಯಾವುದು ಮಾಡಿಲ್ಲ.
ಕರೆಕ್ಟ್ ಕರೆಕ್ಟ್.
ಇವರು ಹುಡುಗರನ್ನೇ ಬಾಯಿ ಮುಚ್ಚಬೇಕು, ಮತ್ತೆ ಮಾತಾಡಬಾರ್ದು, ತನಿಖೆಗೆ ತೊಂದರೆ ಯಾವ ರೀತಿಲಿ ತನಿಖೆಗೆ ತೊಂದರೆ ಆಗ್ತಿದೆ ಅದನ್ನಾದ್ರೂ ಹೇಳ್ಬೋದಲ್ಲ.
ಹ್ಮ್ ಕರೆಕ್ಟ್.
ನೀವು ಹಾಕ್ತಾ ಇರೋ ಪೋಸ್ಟ್ ತನಿಖೆಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿದ್ದಾರೆ. ಯಾವ ತರ ತೊಂದರೆ ಆಗ್ತಾ ಇದೆ? ಸಾಕ್ಷಿ ನಾಶ ಮಾಡಕ್ ಹೋದ್ರ?
ಹ್ಮ್ ಯಾರು ಹೇಳಿರುವಂಥದ್ದು ಈ ರೀತಿಯಾಗಿ?
ಪೊಲೀಸ್ ಅಧಿಕಾರಿಗಳೇ ಹೇಳಿರೋದು.
ತನಿಖೆ ಪೊಲೀಸ್. ತನಿಖೆಗೆ ಪೋಸ್ಟ್ ಹಾಕ್ರೆ ತನಿಖೆಗೆ ತೊಂದರೆ ಆಗತ್ತೆ.
ಹಾ, ತನಿಖೆಗೆ ತೊಂದರೆ ಆಗುತ್ತೆ, ಯಾವ ತರ ತೊಂದರೆ ಆಗುತ್ತೆ ಅದನ್ನ ಹೇಳ್ಬೇಕಲ್ವಾ?
ಓಕೆ. ಹ್ಮ್ ಹ್ಮ್ ಕರೆಕ್ಟ್.
ಏನ್ ಮಾಡಿದ್ದಾರೆ ಅದನ್ನ ಹೇಳ್ಬೇಕು. ನೋಟಿಸ್ ಕೊಡೋಂತ ಅಗತ್ಯನೇ ಇಲ್ಲ. ನೋಟಿಸ್ ಯಾರಿಗೆ ಕೊಡ್ಬೇಕು ಅವರಿಗೆ ಕೊಡ್ಬೇಕಾಗಿತ್ತು ಇವರು.
ಬಹುಶಃ ಹೋರಾಟಗಳನ್ನು ಸಂಪೂರ್ಣವಾಗಿ ಹತ್ತಿಕ್ಕುವ ಪ್ರಯತ್ನವನ್ನ ಮಾಡ್ತಾ ಇದಾರೆ ಅನ್ನೋದು ಕೂಡ ಒಂದು ಪ್ರಶ್ನೆ ಕಂಡು ಬಂದ್ರೆ, ಎಲ್ಲೋ ಒಂದ್ ಕಡೆ ಪ್ರಕರಣವನ್ನ ಕೂಡ ಮುಚ್ಚಿ ಹಾಕುವ ಪ್ರಯತ್ನ ಏನಾದ್ರು ನಡೀತಾ ಇದೆ ಅನ್ನೋ ಡೌಟ್ ಕೂಡ ಕಂಡು ಬರುತ್ತೆ.
ನಿಜವಾಗ್ಲು 100% ಇದು ಪ್ರಕರಣ ಮುಚ್ಚೆ ಹಾಕೋ ಅಂದ್ರೆ ನನ್ನ ಬಗ್ಗೆ, ಶಮಿತನ ಬಗ್ಗೆ ಯಾರೋ ಮಾತಾಡ್ತಿದ್ದಾರೆ, ಅವ್ರ ಬಾಯಿ ಮುಚ್ಚಬೇಕು, ಅವ್ರ ಬಾಯಿ ಮುಚ್ಚಿ ಇವರೆಲ್ಲ ಸೈಲೆಂಟ್ ಆದ್ರ ಮೇಲೆ ನಾನು ಯಾವ್ದೋ ಒಂದು ಮಗಳು ನಡತೆ ಬಗ್ಗೆನೋ ಅಥವಾ ಇದು ಮಾನಸಿಕ ಮತ್ತೊಂದು ಮಗದೊಂದು ಯಾವ್ದೋ ಒಂದು ದಾರಿ ಹುಡುಕ್ತಾ ಇದ್ದಾರೆ ಇವರು.
ಹ್ಮ್ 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 ಕರೆಕ್ಟ್. ಹ್ಮ್ ಹ್ಮ್ ಓಕೆ ಓಕೆ ಓಕೆ
ಆಲ್ರೆಡಿ ಎಲ್ಲ ಸೆಟ್ ಮಾಡಿದ್ದಾರೆ ಇವರು, ಹುಡುಕಿ ಆ ತರ ಮಾಡೋ ಅಂತ ಐಡಿಯಾದಲ್ಲಿ ಇದ್ದಾರೆ ಅನ್ಸತ್ತೆ ನನಗೆ.
ಓಕೆ. ಅಂದ್ರೆ ಎಲ್ಲೋ ಒಂದ್ ಕಡೆ ನಿಮ್ ಮಗಳದೇ ತಪ್ಪು ಅನ್ನುವ ರೀತಿಯಲ್ಲಿ ಬಿಂಬಿಸುವ ಏನಾದ್ರು ಒಂದು ದುಷ್ಕೃತ್ಯ ಏನಾದ್ರು ನಡೀತಾ ಇದೆಯಾ?
ಹೌದೌದೌದು ಹೌದು ಹೌದು, ಅದೇ ತರ ನನಗೆ ಈಗ ನನ್ಗೆ ಅನ್ಸ್ತಿದೆ ಇವ್ರು ಅದೇ ತರ ಮಾಡ್ತಾರೆ.
ಓಕೆ. ಹ್ಮ್ ಓಕೆ.
ಅಮೂಲ್ಯಂಗ್ ಏನ್ ಮಾಡಿದ್ರು ಅದನ್ನೇ ನನ್ನ ಮಗಳಿಗೂ ಮಾಡ್ತಾರೆ ಅನ್ನೋದ್ರಲ್ಲಿ ನಿಜವಾಗ್ಲೂ 99% ನನಗೆ ಡೌಟ್ ಇದೆ.
ಹ್ಮ್ ಓಕೆ.
1% ಹೋಪಲ್ಲಿದ್ದೀನಿ ನ್ಯಾಯ ಸಿಗ್ಬೋದು, ಬರೇ 1% ಅಲ್ಲಿದ್ದೀನಿ.
ಹ್ಮ್ ಹ್ಮ್ ಓಕೆ.
ಆ ಇದು ಉಳಿಸ್ಕೊಂತಾರೋ ಬಿಡ್ತಾರೋ ಅನ್ನೋ ಗೊತ್ತಿಲ್ಲ. ಆಮೇಲೆ ಇನ್ನೊಂದು ನಿಮ್ಮ ಮುಖಾಂತರ ಹೇಳ್ತೀನಿ, ಆಗಸ್ಟ್ 10ನೇ ತಾರೀಕುವರೆಗೂ ನಾನು ಕಾಯ್ತೀನಿ.
ಹ್ಮ್ ಓಕೆ.
ಆಗಸ್ಟ್ 10ರ ನಂತರ ಮತ್ತೆ ನಮ್ದು ಹೋರಾಟ ಬಿಡಲ್ಲ.
ಹ್ಮ್ ಓಕೆ.
ಆ ಸ್ವಾತಂತ್ರ್ಯ ಸಿಕ್ಕಿದೆ, ಸ್ವಾತಂತ್ರ್ಯ ಸಿಕ್ಕಿದೆ, 75 ವರ್ಷ ಆಯ್ತು, 80 ವರ್ಷ ಆಯ್ತು ಅಂತ ಹೋರಾಡ್ತಿದೀವಿ.
ಕರೆಕ್ಟ್ ಕರೆಕ್ಟ್. ಹ್ಮ್
ಸ್ವಾತಂತ್ರ್ಯನೇ ಸಿಕ್ಕಿಲ್ಲ. ಈಗ ನಾವು ನೋಡ್ಬೇಕಾದ್ರೆ ಸ್ವಾತಂತ್ರ್ಯನೇ ಸಿಕ್ಕಿಲ್ಲ ನಮ್ಗೆ.
ಕರೆಕ್ಟ್ ಕರೆಕ್ಟ್
ನ್ಯಾಯ ಸಿಕ್ಲಿಲ್ಲ ಅಂದ್ರ ಮೇಲೆ ನಮ್ಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ.
ಕರೆಕ್ಟ್. ನಿಜ. ಹ್ಮ್ ಹ್ಮ್ ಕರೆಕ್ಟ್.
ಸ್ವಾತಂತ್ರ್ಯ ಅಂದ್ರೆ ಏನು? ತಪ್ಪು ಯಾರು ಮಾಡಿದ್ದಾರೆ ಅದನ್ನ ಕರೆಕ್ಟ್ ಆಗಿ ಹುಡುಕಿ ಅವನಿಗೆ ಆ ಸ್ವಾತಂತ್ರ್ಯ ಇರಬೇಕು.
ಹ್ಮ್
ಇಲ್ಲಿ ಯಾರೋ ಪೋಸ್ಟ್ ಮಾಡ್ತಾರೆ ಅವ್ರನ್ನ ಬಾಯಿ ಮುಚ್ಚುವಂತ ಕೆಲಸ, ಇದು ಸ್ವಾತಂತ್ರ್ಯ ಅಲ್ಲ. ಇದು ಸ್ವಾತಂತ್ರ್ಯ ಅಲ್ಲ.
ಕರೆಕ್ಟ್. ಹ್ಮ್ ಹ್ಮ್
ಇದು ಸ್ವಾತಂತ್ರ್ಯ ಅಂದ್ರೆ ಏನು ಅಂತ ಫಸ್ಟ್ ಇವರು ಎಲ್ಲ ಎಜುಕೇಟೆಡ್ ಪರ್ಸನ್, ಎಲ್ಲ ಉನ್ನತ ಅಧಿಕಾರದಲ್ಲಿ ಹುದ್ದೆಯಲ್ಲಿ ಎಲ್ಲ ಇರೋದು.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಇವ್ರು ಅದನ್ನ ಫಸ್ಟ್ ಯೋಚನೆ ಮಾಡ್ಬೇಕು, ಸ್ವತಂತ್ರ ಅಂದ್ರೆ ಏನು ಅಂತ. ಸುಮ್ನೆ ಫ್ಲಾಗ್ ಹಾಕ್ಬಿಟ್ಟು ಸಲ್ಯೂಟ್ ಹೊಡಿಯೋದಲ್ಲ.
ಹ್ಮ್
ನಿಜವಾಗ್ಲೂ ಫ್ಲಾಗ್ ಹಾಕಿ ಸಲ್ಯೂಟ್ ಹೊಡಿಯೋದು ಏನು ಓದಿರೋರು ಅವ್ರ ದೇಶದ ಬಗ್ಗೆ ತಿಳ್ಕೊಂಡಿರ್ತಾರೆ ಅವರು.
ಈಗ ಈ ಒಂದು ನಿಮ್ಮ ಮಗಳ ಅನುಮಾನಾಸ್ಪದ ಸಾವಿನ ಕುರಿತಾಗಿ ಕೊನೆಯದಾಗಿ ನಿಮ್ಮ ಮುಂದಿನ ದಿನಗಳ ಹೋರಾಟಗಳ ವಿರುದ್ಧ ಪ್ರಕರಣದ ಕುರಿತಾಗಿ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಿ?
ಇಲ್ಲ, ನಾವು ಇದನ್ನ ಈಗ ಚರ್ಚೆ ಮಾಡ್ತಾ ಇದೀವಿ.
ಓಕೆ.
ಸ್ವತಂತ್ರ ದಿನಾಚರಣೆ ಮುಂಚೆ ಮಾಡೋದು ಅಥವಾ ಸ್ವತಂತ್ರ ದಿನಾಚರಣೆ ದಿವಸನೇ ಸ್ಟ್ರೈಕ್ ಮಾಡೋದು ಅಥವಾ ಅದಾದ್ರ ಮೇಲೆ ಮಾಡೋದು ಅಂತ ಒಂದು ಚರ್ಚೆ ನಾವು ಮಾಡ್ತಾ ಇದೀವಿ.
ಹ್ಮ್ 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 ಹ್ಮ್
ಇವರು ಆಗಸ್ಟ್ 10 ಒಳಗಡೆ ನಮ್ಗೆ ಏನು ಅಂತ ಕರೆಕ್ಟಾಗಿ ತಿಳಿಸ್ಲಿಲ್ಲ ಅಂದ್ರೆ ಇದು ನಾನು ಈಗ ಕೆಲವೊಂದು ಲೆಟರ್ಗಳೆಲ್ಲ ಬರೆದಿಟ್ಟಿದ್ದೀನಿ.
ಹ್ಮ್ ಓಕೆ.
ನೀವು ಬೇಕಾದ್ರೆ ಅದನ್ನ ಏನ್ ಬೇಕಾದ್ರೂ ತಿಳ್ಕೊಂಬೋದು, ಏನ್ ಬೇಕಾದ್ರೂ ತಿಳ್ಕೊಂಬೋದು.
ಓಕೆ.
ಅದು ಎಲ್ಲೆಲ್ಲಿ ತಲುಪಿಸ್ಬೇಕು ಸುಮಾರು ಕಲ್ಲಲ್ಲಿ.
ಯಾವ ರೀತಿ ಲೆಟರ್ಗಳು?
ಇಲ್ಲ, ಅದೀಗ ಹೇಳಲ್ಲ, ನಾನೀಗ ಹೇಳಲ್ಲ ಅದು. ಅದು ಹೇಳಿ ಮಾಡಬಾರ್ದು ಯಾವ್ದನ್ನು.
ಓಕೆ.
ಯಾರ್ಯಾರಿಗೆ ತಟ್ಟಬೇಕೋ ಅವ್ರವ್ರಿಗೆ ತಟ್ಟುತ್ತೆ ಅದು. ನನ್ಗೆ ಯಾಕಂದ್ರೆ ನನ್ಗೂ ಜೀವನದ ಮೇಲೆ ಒಂಥರ ಭಾರಿ ಬೇಜಾರಾಗಿದೆ. ನ್ಯಾಯ ಸಿಕ್ಲಿಲ್ಲ ಅಂದ್ರ ಮೇಲೆ, ಇಷ್ಟು ಹೋರಾಟ ಮಾಡಿ ನ್ಯಾಯ ಸಿಕ್ಲಿಲ್ಲ, ಇವ್ರು ಕೊಲೆಗಾರನ್ನೇ ರಕ್ಷಣೆ ಮಾಡ್ತಾರೆ ಅಂದ್ರ ಮೇಲೆ ನನ್ಗದು ಮನ್ಸಿಗೆ ಭಾರಿ ಆಳವಾಗಿ. ಯಾಕೆಂದ್ರೆ ಅಮೂಲಿನ ಸಾವಾದವಾಗ ಪಾಪ ಅವ್ರಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ, ಅವ್ರು ಬಿಟ್ರು. ನನ್ ಮಗಳು ಸಾವಾಯ್ತು, ಆ ಮಗಳನ್ನ ಕೊಲೆ ಮಾಡಿದ್ರು. ಅವ್ರು ಏನು ಮಾಡ್ಲಿಲ್ಲ ಅಂದ್ರೆ ಅವ್ರಿಗೇನು ಮಾಡಕ್ ಆಗ್ಲಿಲ್ಲ ಆ ಟೈಮಲ್ಲಿ. ನನ್ ಮಗಳು ಕೊಲೆ ಆಯ್ತು. ಈಗ ನಾನು ಸುಮ್ನಾದ್ರೆ, ನಾನು ಇದಕ್ಕೊಂದು ಏನಾದ್ರೂ ಒಂದು ಗತಿ ಕಾಣಿಸ್ಲಿಲ್ಲ ಅಂದ್ರೆ ನಾಳೆ ಇನ್ನೊಂದ್ ಮಗು ಬೇಕೇ ಬೇಕು, ಇದಕ್ಕೊಂದು ಫುಲ್ ಸ್ಟಾಪ್ ಬೇಕೇ ಬೇಕು.
ಇದಕ್ಕೊಂದು ಫುಲ್ ಸ್ಟಾಪ್ ಬೀಳ್ಬೇಕು,
ಮತ್ತೆ ನಾನು ಶಾಸಕರಲ್ಲಿ ನಿಮ್ ಮೂಲಕ ಕೇಳ್ಕೊಂತೀನಿ, ಅಲ್ಲಿ ಇರುವಂತ ಯಾವುದೇ ಟೀಚರ್ ಆಗ್ಲಿ ಯಾವುದೇ ವ್ಯಕ್ತಿ ಆಗ್ಲಿ ಅಲ್ಲಿ ಮತ್ತೆ ಕೆಲಸ ಮಾಡಬಾರ್ದು, ಮತ್ತೆ ಕೆಲಸ ಮಾಡಬಾರ್ದು. ಯಾಕೆ ಅಂದ್ರೆ ಅವರೆಲ್ಲರೂ ಕಳಂಕಿತರು, ಅವ್ರು ಯಾರು ಅಲ್ಲಿ ಕೆಲಸ ಮಾಡಬಾರ್ದು, ಒಬ್ರು ಇರಬಾರ್ದು ಅಲ್ಲಿ. ಆಮೇಲೆ ನಂಗಿಲ್ಲ, ಕೆಲವರು ಹೇಳ್ತಾರೆ ನಂಗೆ ಅದೇ ಟೀಚರ್ ಬೇಕು, ಅದೇ ಮಾಸ್ಟರ್ ಬೇಕು ಅಂತ. ಬೇರೆ ಸ್ಕೂಲ್ ಸೇರ್ಸಿದ್ರೆ ಹಂಗಾರ ಮಕ್ಳು ಓದಲ್ವಾ? ಬೇರೆ ಟೀಚರ್ಸ್ಗಳು ಹೇಳ್ಕೊಡಲ್ವಾ? ಅವ್ರೊಬ್ರೇನ ಎಜುಕೇಟೆಡ್ ಮಾಡಿರೋ ಟೀಚರ್ಗಳು, ಅವ್ರೊಬ್ರೇನ ಎಜುಕೇಟೆಡ್ ಮಾಸ್ಟ್ರು? ಯಾಕೆ ಬೇರೆಯವ್ರು ಬಂದ್ರೆ ನಿಮ್ಮ ಮಕ್ಳು ಪಾಠ ಕಲಿಯಲ್ವಾ? ಮಕ್ಳಿಗೆ ಪಾಠ ಕಲ್ಸಕ್ ಆಗಲ್ವಾ? ಆದ್ರೆ ಇದ್ರಲ್ಲಿ ಶಾಸಕರ ಹತ್ರ ಕೇಳ್ತೀನಿ ನಾನು, ದಯವಿಟ್ಟು ಯಾವುದೇ ಟೀಚರು ಏನೇ ರೆಕಮೆಂಡ್ ಆದ್ರೂ ಯಾರದೇ ಒತ್ತಡದಲ್ಲೂ ಮತ್ತೆ ಆ ಶಾಲೆಗೆ ಟೀಚರ್ಗಳು ಬರಬಾರ್ದು. ಯಾಕೆ ಅಂದ್ರೆ ಅವರೆಲ್ಲ ಕೊಲೆಗಾರರೇ. ನಾನು ಹೇಳ್ತೀನಿ, ಅವರೆಲ್ಲ ಕೊಲೆಗಾರರೇ. ಯಾವ್ದಾದ್ರು ಒಂದು ಡೌಟ್ ಇರುತ್ತೆ, ಇಲ್ಲ ಇದು ಫಸ್ಟ್ ಅಲ್ಲ, ಇದು ಎರಡನೇ ಕೊಲೆ, ಎರಡನೇ ಕೊಲೆ. ಹಾಗಾಗಿ ಅಲ್ಲಿ ಕೆಲಸ ಮಾಡೋ ಪ್ರತಿಯೊಬ್ರು ಅಷ್ಟು ಹೂವನ್ನು ನೋಡ್ಕೊಂಡಂಗ್ ನೋಡ್ಕೋಬೇಕು. ಹೂವು ಬಾಡೋಗುತ್ತೆ ಅಂತ ನೀರ್ ಹಾಕಿ ನೋಡ್ಕೊಂತಾರಲ್ಲ, ಆ ರೀತಿಲಿ ನೋಡ್ಕೋಬೇಕು ಅವ್ರ ಮಕ್ಳನ್ನ. ಅವ್ರು ನೋಡ್ಕೊಂಡಿಲ್ಲ, ನನ್ನ ಮಗಳನ್ನ ಕೊಲೆ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಅಲ್ಲಿ ಕೆಲಸ ಮಾಡುವಂತ ಯಾವುದೇ ವ್ಯಕ್ತಿಗೂ ಅಲ್ಲಿ ಮತ್ತೆ ಕೆಲಸ ಮಾಡುವಂತ ಅಧಿಕಾರ ಇಲ್ಲ.
ಓಕೆ.
ಎರಡು ಕೊಲೆ ಮಾಡಿದ್ದಾರೆ. ಆದ್ರಿಂದ ಅವ್ರು ಯಾರು ಇರಬಾರ್ದು, ಅವ್ರು ಯಾರು ಇರಬಾರ್ದು. ಹೊಸ ಟೀಚರ್ನ ಹಾಕ್ಲಿ, ಹೊಸ ಇದು ಬರ್ಲಿ, ಹಳೆ ನೀರು ಕೊಚ್ಕೊಂಡು ಹೋಗ್ಲಿ, ಹೊಸ ನೀರು ಬರ್ಲಿ, ಅವಾಗ ಒಂದು ಶುದ್ಧವಾಗಿರುತ್ತೆ ಅನ್ಕಂತೀನಿ ನಾನು.
ಓಕೆ. ನೋಡಿದ್ರಲ್ಲ, ಇದು ಏನು ಶಮಿತಾ ಅವರ ತಂದೆ ಆಗಿರುವಂತಹ ಸಂದೇಶ್ ಅವರು ಹೇಳ್ತಿರೋದೇನೆಂದ್ರೆ, ನನ್ನ ಮಗಳ ಏನು ಅನುಮಾನಾಸ್ಪದ ಸಾವಿನ ವಿಚಾರದಲ್ಲಿ ಈಗ ತನಿಖೆ ಏನು ಅವರು ಹೇಳ್ತಿರುವಂತ ಏನು ಈ ಒಂದು ಸಾವಿನ ವಿಚಾರದಲ್ಲಿ ಇದಾಗ್ತಾ ಇದೆ, ಏನು ತನಿಖೆ ಸರಿಯಾಗಿ ನಡೀತಾ ಇಲ್ಲ, ಕರೆಕ್ಟಾಗಿ ಸ್ಪಂದನೆಯನ್ನ ನೀಡ್ತಾ ಇಲ್ಲ.
ಕೊಲೆ.
ಶಾಸಕರು ಮನೆಗೆ ಬಂದು ಹೋದ ನಂತರ ಎಲ್ಲೂ ಕೂಡ ನಮಗೆ ಸ್ಪಂದನೆಯನ್ನ ನೀಡಿಲ್ಲ, ಕಾಂಟ್ಯಾಕ್ಟ್ ಮಾಡುವ ಪ್ರಯತ್ನವನ್ನು ಕೂಡ ಅವರು ಮಾಡಿಲ್ಲ. ಹಾಗೆ ಅಧಿಕಾರಿಗಳು ಕೂಡ ಪ್ರಯತ್ನವನ್ನ ಪಡ್ತಾ ಇಲ್ಲ. ಜೊತೆಗೆ ಏನು ಹೋರಾಟವನ್ನ ಮಾಡ್ತಾ ಇದ್ರು ಆ ಹೋರಾಟವನ್ನ ಹತ್ತಿಕ್ಕುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅಲ್ಲದೆ ಈ ಒಂದು ಅನುಮಾನಾಸ್ಪದ ಸಾವಿನ ಕುರಿತಾಗಿ ಏನು ತನಿಖೆ ಮಾಡುವ ನಿಟ್ಟಿನಲ್ಲಿ ಏನು ಹೋರಾಟಗಳಾಗಿತ್ತು ಆ ಯುವಕರಿಗೂ ಕೂಡ ಹೇಳಕ್ಕಿದ್ಯಾ? ಎಲ್ಲ ಹೇಳೋದಿದ್ಯಾ?
ಹೇಳ್ತೀನಿ.
ಓಕೆ, ಹೇಳಿ ಹೇಳಿ.
ಆ ಹುಡುಗರು ಅಂತಲ್ಲ, ಈಗ ಪೋಸ್ಟ್ ಹಾಕ್ತಾರೆ ಆ ಹುಡುಗರು ಮಾತ್ರ ಅಲ್ಲ, ನನ್ನ ಪರ ಹೋರಾಟ ಮಾಡೋರು ಯಾರ ಬಗ್ಗೆ ಮಾತಾಡಿದ್ರು ಮಾತಾಡೋ ಬದಲು ನೇರವಾಗಿ ನಮ್ಮನ್ನ ಎನ್ಕೌಂಟರ್ ಮಾಡ್ಬಿಡಿ.
ಹ್ಮ್ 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 ಹ್ಮ್
ಒಂದ್ 4 ಜನ ಇದ್ದೀವಿ, ನಮ್ಮಿಂದ ಹೋರಾಟ, ಅವ್ರು ಯಾರಿಂದನೂ ಹೋರಾಟ ಅಲ್ಲ, ನನ್ನಿಂದ ಹೋರಾಟ, ನಮ್ಮ ಮನೆಯವರಿಂದ ಹೋರಾಟ.
ಹ್ಮ್ ಕರೆಕ್ಟ್.
ಈ ಪೊಲೀಸ್ನವ್ರು ಒಂದ್ ಕೆಲಸ ಮಾಡ್ಲಿ, ಮನೆಗ್ ಬಂದು ನಾವ್ ಒಂದ್ 4 ಜನ ಇದೀವಿ, ಎನ್ಕೌಂಟರ್ ಮಾಡಿ ಹೋಗ್ಬಿಡ್ಲಿ. ಶಾಸಕರು ಇದಕ್ಕೊಂದು ಆದೇಶ ಕೊಡ್ಲಿ, ಅವ್ರ 4 ಜನರನ್ನ ಎನ್ಕೌಂಟರ್ ಮಾಡಿ ಬರ್ಲಿ.
ಹ್ಮ್
ಯಾರು ಈ ಹೋರಾಟನೇ ಮಾಡಲ್ಲ, ಯಾರು ಪೋಸ್ಟ್ ಮಾಡಲ್ಲ, ಏನು ಮಾಡಲ್ಲ, ಅಲ್ಲಿಗೆ ನಮ್ ಕುಟುಂಬ ಮುಗ್ದೋಗುತ್ತೆ.
ಹ್ಮ್ ಓಕೆ.
ಹೋರಾಟ ಇವ್ರದ್ದು ಕೊಲೆದು, ಇವ್ರು ಯಾರನ್ನ ಕೊಲೆಗಾರನ್ನ ಸಾಕ್ಬೇಕು ಅಂತಿದಾರಲ್ಲ ಅವ್ರನ್ನ ಆರಾಮಲ್ಲಿ ಸಾಕ್ಬೋದು, ಅವ್ರು ಮತ್ತೆ ಮುಂದೆ ಕೊಲೆ ಮಾಡ್ಬೋದು. ಇದ್ರ ಬಗ್ಗೆ ಇನ್ಯಾರು ಮಾತಾಡಲ್ಲ. ನಮ್ಮನ್ನ ಕೊಲೆ ಮಾಡಿ ಹೋದ್ರ ಮೇಲೆ ಮತ್ತೆ ಯಾರು ಮಾತಾಡಲ್ಲ. ಆ ತರ ಒಂದೇನಾದ್ರೂ ಒಂದು ಆದೇಶ ಕೊಡ್ಲಿ. ಈ ಕಡೆ ನ್ಯಾಯನೂ ಕೊಡ್ಸಲ್ಲ, ಇಲ್ಲ ನನ್ನ ಮಗಳ ಕೊಲೆಗೆ ನ್ಯಾಯ ಕೊಡಿಸ್ಬೇಕು, ಇಲ್ಲ ನಮ್ಗೊಂದು ಇದು ಕೊಡಿಸ್ಬೇಕು, ಏನು ಮರಣದಂಡನ ಈಗ ಇವರೇ ಒಂದು ಏನೋ ಕೊಟ್ಬಿಡ್ಲಿ, ತಪ್ಪು ನಾವೇ ಮಾಡಿದೀವಿ ಅನ್ಕಾರಣ. ಈಗ ಇವ್ರು ತಪ್ಪು ಮಾಡಿಲ್ಲ, ಇವ್ರು ಕೊಲೆಗಾರನ ರಕ್ಷಿಸ್ತಾ ಇದ್ದಾರೆ, ಮತ್ತೆ ಪೋಸ್ಟ್ ಮಾಡೋಂಥ ಹುಡುಗರನ್ನ ಹೆದರ್ಸ್ತಾ ಇದ್ದಾರೆ, ಕೇಸ್ ಹಾಕ್ತಿವಿ, ಹಂಗ್ ಮಾಡ್ತೀವಿ, ಹಿಂಗ್ ಮಾಡ್ತೀವಿ ಅಂತ ಹೆದರ್ಸ್ತಿದಾರಲ್ಲ.
ಹ್ಮ್
ಆದ್ರಕ್ಕಿಂತ ನಮ್ಮನ್ನೇ ಮುಗಿಸ್ಬಿಟ್ರೆ ಏನ್ ಇವ್ರಿಗೇನು ಹೊಸ್ತಲ್ಲ ಅನ್ಕಂತೀನಿ ನಾನು.
ನೋಡಿದ್ರ, ಇದು ಶಮಿತಾ ಅವ್ರ ತಂದೆ ಹೇಳ್ತಿರೋದಂದ್ರೆ ನ್ಯಾಯ ಸಿಗುವ ನಂಬಿಕೆ ನಮಗಿಲ್ಲ, ಜೊತೆಗೆ ಪೊಲೀಸರು ಕೂಡ ಇದರ ಬಗ್ಗೆ ಎಚ್ಚೆತ್ಕೊಳ್ಬೇಕು, ಜೊತೆಗೆ ನಮ್ಗೆ ನ್ಯಾಯವನ್ನು ಕೊಡಿಸಬೇಕು. ಆದ್ರೆ ಶಾಸಕರು ಕೂಡ ಇದು ಎಚ್ಚೆತ್ತುಕೊಂಡು ನಮ್ಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಪ್ರವೃತ್ತರಾಗಬೇಕು. ಜೊತೆಗೆ ಈ ಹೋರಾಟ ಮಾಡುವ ಏನು ಹತ್ತಿಕ್ಕುವ ಪ್ರಯತ್ನ ಏನಾಗ್ತಾ ಇದೆ ಇದನ್ನ ನಿಲ್ಲಿಸಬೇಕು. ಇದು ಮುಂದಿನ ದಿನಗಳಲ್ಲಿ ನಾವು ಕೂಡ ಆಗಸ್ಟ್ 10ರ ನಂತರ ಬೇರೆ ರೀತಿಯ ಹೋರಾಟವನ್ನ ಮಾಡ್ತೇವೆ ಒಂದು ಕಡಕಾದ ಎಚ್ಚರಿಕೆಯನ್ನ ಏನು ಸಂದೇಶ ಅವರು ನೀಡ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಸಂದೀಪ್ ಜೊತೆ ಅಭಿಷೇಕ್ ಶೃಂಗೇರಿ, Sahyadri Samachara, ಕೊಪ್ಪ.